ಇದನ್ನು ಸೈನ್ಸ್ ಹೇಗೆ ಎಕ್ಸ್ಪ್ಲೇನ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ಕಣ್ಣಿಗೆ ಪಟ್ಟಿ ಕಟ್ಕೊಂಡ್ರೆ ಆಬ್ವಿಯಸ್ಲಿ ನನಗೇನು ಕಾಣಲ್ಲ.
ಹೌದು.
ಓಕೆ, ಬಟ್ ಆ ಮಗುವಿಗೆ ಅಥವಾ ಆ ಒಂದು ವಿದ್ಯೆ ಕಲಿತವ್ರಿಗೆ ಹೇಗೆ ಕಾಣುತ್ತೆ?
ಸೈಂಟಿಫಿಕಲಿ mid brain activation ಅಂತ ಕರಿತೀವಿ. ಹಿಂದಿನ ಕಾಲದಲ್ಲಿ ಸಾಧುಗಳು, ಸಂತರು, ಅವಧೂತರು ಇವರೆಲ್ಲ ಇರ್ತಿದ್ರಲ್ಲ, ಅವರು ಈ ವಿದ್ಯೆನ ಕರಗತ ಮಾಡ್ಕೊಳ್ತಾ ಇದ್ರು. ಈ ಫ್ರಂಟ್ ಬ್ರೈನು ಹೈಂಡ್ ಬ್ರೈನ್ಗೆ ಹೋಲಿಸಿದ್ರೆ ಮಧ್ಯಭಾಗದ ಸೈಜು ತುಂಬ ಸಣ್ಣ. ಆದರೆ ಇದಕ್ಕೆ ಎಂಥ ಶಕ್ತಿ ಇದೆ ಅಂತಂದರೆ, ಈಗ ನೀವು ಶಕುಂತಲಾದೇವಿ ಹ್ಯೂಮನ್ ಕಂಪ್ಯೂಟರ್ ಅಂತ ಕೇಳಿದಿರಲ್ಲ, ಯಾಕೆ ಅವ್ರಿಗೆ ಆ ಥರ ಪವರ್ ಬಂತು ಅಂದರೆ ಅವ್ರ ಬ್ರೈನ್ ನೆಟ್ವರ್ಕಿಂಗ್ ಆ ಥರ ಇತ್ತು ಅವ್ರಿಗೆ, ನಮ್ಮಲ್ಲಿ ಇಲ್ಲ ಹಾಗೆ.
ಹ್ಮ್ ಕೇಳಿ. ಹ್ಮ್ ಹ್ಮ್
ನಾನು ಯಾವಾಗಲೂ ಅನ್ಕೊಳ್ಳೋದು, ಈಗ ನಮ್ಗೆ ಏನಿದೆ ಶಕ್ತಿ ಸಾಕು ಅನ್ಸುತ್ತೆ, ನಿಮಗೆ ತುಂಬ ಕೇಳಕ್ಕೆ ಶುರು ಆಗ್ಬಿಟ್ರೆ ನಿಮ್ಗೆ ಅದನ್ನ ತಡ್ಕೊಳಕ್ ಆಗಲ್ಲ ನಾವು ಮನುಷ್ಯರು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂತಹ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ.
ನಮಸ್ತೆ. ಸೊ ಇವತ್ತು ನಾನು ನಿಮಗೆ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ನಾವು ಮಾಡಿರುವಂಥದ್ದು, ಇದು ಭಾಳಷ್ಟು ಜನ ನೋಡಿರ್ತೀರ. ನಾವು ಒಂದು ಒಂದು ತಿಂಗಳ ಹಿಂದೆ ಮಾಡಿದ್ದು Gandhari Vidye ಅಂತ ಹೇಳಿ. ಮಂಜುನಾಥ್ ಪೂಜಾರ್ ಅನ್ನೋರು ಬಂದಿದ್ದರು. ಅವರೊಂದು ಸ್ಕೂಲ್ ನಡೆಸ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ. ಅವ್ರ ಮಗಳು ಕೂಡ ಬಂದಿದ್ಲು. ನಾನು ಸಂಪತ್ ಸರ್, ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ ಅವ್ರನ್ನ ಕರ್ಕೊಂಡು ಬಂದಿದ್ದರು. ಅಂದರೆ ಕಣ್ಣು ಮುಚ್ಕೊಂಡು ಆ ಮಗಳು, ಅಂದರೆ ಆ ಪುಟ್ಟ ಬಾಲಕಿ, ನೀವು ಏನೋ ಒಂದು ತೋರಿಸಿದ್ರೆ ಇದರಲ್ಲಿ ಯಾವ ಕಲರು, ಯಾ ಇದರಲ್ಲಿ ಏನಿದೆ ಅಂದರೆ ಆಕೆ ಕಂಡು ಹಿಡಿತಾಳೆ. ನಾನು ಅದನ್ನು ಬೇಸಿಕಲಿ ನಾನೇನು ಸೈನ್ಸ್ ಬ್ಯಾಕ್ಗ್ರೌಂಡ್ ಅಲ್ಲ ನನಗೆ, ಬಟ್ ನನಗೆ ನಂಬಿಕೆ ಸಂಪತ್ ಸರ್ ಬಂದಿದ್ದರಿಂದ, ಓ ಸಂಪತ್ ಸರ್ ಕರ್ಕೊಂಡ್ ಬಂದಿದ್ದಾರೆ ಅಂದರೆ ಇವ್ದೇನು ಜೆನ್ವಿನ್ ಇರುತ್ತೆ ಪಾಪ ಇವ್ರು ಅಂತ ಹೇಳಿ.
ಹೌದು. ಹ್ಞೂ ಹ್ಞೂ ಹೌದು
ಆಮೇಲೆ ಅವ್ರ ಜೊತೆ ಮಾತಾಡಿದ ನಂಗೇನ ಜೆನ್ವಿನ್ ಇಲ್ಲ ಅಂತ ಅನಿಸ್ಲಿಲ್ಲ, ಜೆನ್ವಿನ್ ಅಂತಾನೆ ಅನಿಸ್ತು. ಎಷ್ಟು ವರ್ಷ ಮಿಥಿಲ ನಿನಗೆ?
ಒಂಬತ್ತು ವರ್ಷ.
ಒಂಬತ್ತು ವರ್ಷ. ಯಾವ class?
Fourth. Yellow colour, orange colour, blue colour,
Yes.
elephant, tiger, horse.
But ಕೆಲವೊಬ್ಬರು ಅದಕ್ಕೆ ಕಮೆಂಟ್ ಆಮೇಲೆ ನಾನು ಅಬ್ಸರ್ವ್ ಮಾಡಿದೆ, ಇದು ಸುಳ್ಳು, ಇದು ನಾಟಕ, ಆ ಹುಡುಗಿ ಕಾಣ್ತಾ ಇದೆ, ಆಮೇಲೆ ನೀವು ಹಿಂಗೆ ಹಿಡ್ಕೋಬೇಕಾಗಿತ್ತು, ಹಂಗೆ ಹಿಡ್ಕೋಬೇಕಾಗಿತ್ತು ಅನ್ನೋದನ್ನು ಕೆಲವೊಬ್ರು ಮಾಡಿದರು. ಕೆಲವೊಬ್ರು ತುಂಬ ತುಂಬ ಒಳ್ಳೆಯದು, ಇದು ನಮ್ಮ ಸನಾತನ ಧರ್ಮ ಆ ಥರ ಅಂತ ಹೇಳಿ ಹೇಳಿದ್ದು ಕೂಡ ನಾನು ನೋಡಿದ್ದೀನಿ. ಇದನ್ನು ಸೈನ್ಸ್ ಹೇಗೆ ಎಕ್ಸ್ಪ್ಲೇನ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ಕಣ್ಣಿಗೆ ಪಟ್ಟಿ ಕಟ್ಕೊಂಡ್ರೆ ಆಬ್ವಿಯಸ್ಲಿ ನನಗೇನು ಕಾಣಲ್ಲ.
ಹೌದು.
ಓಕೆ, ಬಟ್ ಆ ಮಗುವಿಗೆ ಅಥವಾ ಆ ಒಂದು ವಿದ್ಯೆ ಕಲಿತವ್ರಿಗೆ ಹೇಗೆ ಕಾಣುತ್ತೆ?
ಸರ್, ಈಗ ನೀವು ಹೇಳಿದ್ರಲ್ಲ Gandhari Vidye ಅಂತೇಳಿ, ಇದನ್ನ ನಾನು ನೋಡಿದ್ದೀನಿ. ನಾನು ಬೇಸಿಕಲಿ I'm a researcher. ಯಾವಾಗಲೂ ಅಷ್ಟೇ, ಈಗ ಪೊಲೀಸ್ಗೆ ಯಾವ ಥರ ಒಂದು ಅವ್ರದ್ದು ಮೈಂಡ್ ವರ್ಕ್ ಆಗ್ತಿರುತ್ತೆ, ನಾವು ಯಾವುದನ್ನೇ ನೋಡಲಿ, ಯಾವ ಘಟನೆನೇ ಆಗಲಿ, ಯಾವುದೋ ವಸ್ತುನೇ ಆಗಲಿ ನೋಡಿದಾಗ ಅದರಲ್ಲಿ ಒಂದು ಅನಾಲಿಸಿಸ್ ಶುರು ಆಗೋಗುತ್ತೆ. ಆ ಒಂದು ರಿಸರ್ಚರ್ ಮೈಂಡ್ ಇರುತ್ತಲ್ಲ, ಇದು ಏನಕ್ಕೆ ಹೀಗಾಯಿತು, ಯಾಕೆ, ಏನು, ಹೇಗಾಗುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟು ನನಗಿದೆ. ಯಾಕೆಂದರೆ basically I am a researcher. ಹಾಗಾಗಿ ನಾನು ಈ ಥರದ್ದು ಒಂದು ಒಂದು ಯೋಗ ಕ್ಲಾಸಲ್ಲಿ ನನ್ನ ಒಂದು ಗೆಸ್ಟಾಗಿ ಇನ್ವೈಟ್ ಮಾಡಿದರು ಮೈಸೂರಲ್ಲಿ. ಅಲ್ಲಿ ಹೋದಾಗ ಆ ಮಕ್ಕಳುಗಳು ನನ್ನ ನಾನು ಹೋಗಿದ್ದೆ ಅಲ್ಲಿ.
ನಿಮ್ಮನ್ನ ನಿಮ್ಮನ್ನ
ಅಂಥ ಸಂದರ್ಭದಲ್ಲಿ ಒಂದಷ್ಟು ಮಕ್ಕಳುಗಳಿಗೆ ಮೇಡಮ್ ನಿಮ್ಗೊಂದು ಹೊಸ್ದಾಗಿ ಒಂದು ತೋರಿಸ್ತೀವಿ ಅಂತೇಳಿ ಇದನ್ನ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು, ಅದೇ ಕಪ್ಪುದು ಕಟ್ಟಿ ಆ ಮಕ್ಕಳಿಗೆ ಸುಮಾರು ಜನ ಇದ್ರು. ಅದರಲ್ಲಿ ಒಂದು ಮಗು ಅಲ್ಲ, ಒಂದು ಐದಾರು ಜನ ಮಕ್ಕಳಿಗೆ ಟ್ರೈನ್ ಅಪ್ ಮಾಡಿದ್ರು. ಅದ್ಭುತವಾಗಿ ಆ ಮಕ್ಕಳುಗಳು ಮಾಡಿದ್ವು. ನನಗೆ ಅವಾಗ ಕ್ಯೂರಿಯಾಸಿಟಿ, ಇದೇನು ನನ್ನ ಕಣ್ಣೆದುರಿಗೆ ನಡೆದಿದೆ, ಇದೇನು ಮ್ಯಾಜಿಕ್ ಅಲ್ಲ ಅಥವಾ ಮೋಸ ಮಾಡ್ತಾ ಇಲ್ಲ, ಹಾಗಾದ್ರೆ ಇದೇನಿರಬಹುದು ಅಂತ ಒಂದು ಯೋಚನೆ ಮಾಡಿದೆ.
ಹ್ಮ್ ಎಕ್ಸಾಕ್ಟ್ಲಿ. ಆಮೇಲೆ ಎರಡನೇದು, ಆ ಮಗುವಿಗೆ ಕಣ್ಣಿಗೆ ಪಟ್ಟಿ ಕಟ್ಟಿದಾಗ ಕೆಳಗಡೆಯಿಂದ ಒಂದಷ್ಟು ಹತ್ತಿ ಕೂಡ ಇಲ್ಲಿ ಹಂಗೆ ಹಾಕಿದ್ರು. ಸೊ that ಕೆಳಗಡೆಯಿಂದ ಏನು ಕಾಣಬಾರ್ದಂತನೂ ಕೂಡ ಪ್ರಿಕಾಷನ್ಸ್ ಅವ್ರು ತಗೊಂಡ್ರು.
ಹ್ಮ್ ಹ್ಮ್ ಹೌದು ಹೌದು, ಅಲ್ಲ ಅದು ಮ್ಯಾಜಿಕ್ ಅಲ್ಲ, ಕಂಪ್ಲೀಟ್ ಆಗಿ ಅವ್ರನ್ನ ಅವ್ರಿಗೆ ಕಣ್ಣಿಗೆ ಅವ್ರನ್ನ, ಹೌದು ಮೋಸನೂ ಅಲ್ಲ, ಎರಡು ಅಲ್ಲ, it's a science.
ಮ್ಯಾಜಿಕ್ಕು ಅಲ್ಲ, ಆಮೇಲೆ ಅದು ಮೋಸನೂ ಅಲ್ಲ.
ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಇನ್ನೊಂದು ಉದಾಹರಣೆ ಹೇಳ್ಬೋದು ಅಂದ್ರೆ, ಈಗ ಕುರುಡ್ರು, ಅವ್ರಿಗೆ ಏನೂ ಕಾಣಲ್ಲ, ಆದ್ರೆ ಯಾರು ಬಂದ್ರೆ ತಕ್ಷಣ ಇಂಥವ್ರು ಬಂದ್ರು ಅಂತ ಅವರು ಹೇಳ್ತಾರೆ.
ಹೌದು,
ಆಮೇಲೆ ಏನೇ ಆಗಲಿ ಸ್ಪರ್ಶದಿಂದ, ಈಗ ನೀವು ಅವ್ರಿಗೆ ಕುರುಡ್ರುಗಳಿಗೆ ನೀವು ಒಂದು ಫೈವ್ ಹಂಡ್ರೆಡ್ ರುಪೀಸ್ ನೋಟ್ ಕೊಡಿ ಅಥವಾ ಹಂಡ್ರೆಡ್, ಅದು ಸ್ವಲ್ಪ ಹಿಂಗೆ ಮುಟ್ಬಿಟ್ಟು ನೋಡಿ ಅವರು ಇದು ಹಂಡ್ರೆಡ್ ರುಪೀಸು, ಇದು ಫೈವ್ ಹಂಡ್ರೆಡು ಅಂತೆಲ್ಲ ಹೇಳ್ತಾರಲ್ವಾ, ಇದು ಅದೇ ಥರ ಅಂತ ನಾವು ಹೇಳ್ಬೋದು. ಇದನ್ನು ನಾವು ಸೈಂಟಿಫಿಕಲಿ mid brain activation ಅಂತ ಕರಿತೀವಿ.
ಓಕೆ.
ಆ ಟರ್ಮಿನಾಲಜಿ mid brain activation ಅಂತ. ಇದ್ರ ಬಗ್ಗೆ ಬೇಕಾದರೆ ಇದ್ರ ಬಗ್ಗೆ ನಂಬಿಕೆ ಇಲ್ದಿದ್ದವರು ಇದನ್ನ ಗೂಗಲ್ ಮಾಡಿ ಇದ್ರ ಬಗ್ಗೆ ಇರೋ ರಿಸರ್ಚ್ ಆರ್ಟಿಕಲ್ಸ್ಗಳು ಇದನ್ನೆಲ್ಲ ನೋಡಿ. ಹಿಂದಿನ ಕಾಲದಲ್ಲಿ ಸಾಧುಗಳು, ಸಂತರು, ಅವಧೂತರು ಇವರೆಲ್ಲ ಇರ್ತಿದ್ರಲ್ಲ, ಅವರು ಈ ವಿದ್ಯೆನ ಕರಗತ ಮಾಡ್ಕೊಳ್ತಾ ಇದ್ರು. ಅವರು ಇನ್ನೂ ನಿಮ್ಮ ಹತ್ರ ಯಾರೂ ಬಂದೇ ಇಲ್ಲ, ಎಲ್ಲ ನೀವು ಬರ್ತಾ ಇದ್ದೀರಾ, ಈಗ ಟ್ರಾವೆಲ್ ಮಾಡ್ಕೊಂಡು ಮೈಸೂರಿಂದ ಬೆಂಗಳೂರಿಗೆ ಬರ್ತಾ ಇದ್ದೀರಾ, ಅಲ್ಲಿ ಏನೋ ಒಂದು ಘಟನೆ ನಡೀತು ಅಂತ ಇಟ್ಕೊಳ್ಳಿ, ನೀವು ಬಂದಾಗ ತಕ್ಷಣ ಅದು ನಿಮ್ಗೆ ಹೇಳೋರು, ಓ ನಿನಗೆ ಬರಬೇಕಾದ್ರೆ ಈಗ ಈ ಥರ ಆಯ್ತಲ್ಲ ಅಂತೇಳಿ. ಅಂದರೆ ಆ ಥರ ಪವಾಡಗಳನ್ನು ಅವರು ಸೃಷ್ಟಿ ಮಾಡುವಂತಹ ಒಂದು ಶಕ್ತಿ ಸಾಮರ್ಥ್ಯ ಅವ್ರಿಗೆ ಇತ್ತು. ಆದರೆ ಅದು ಯಾವುದು ಮೋಸ ಅಲ್ಲ, ಅದು ಅದು ನಮ್ಮ ಬ್ರೈನ್ ಇದೆಯಲ್ಲ, ಮೆದುಳು ತುಂಬ ಒಂದು ಸಂಕೀರ್ಣವಾದ ಒಂದು ಅಂಗ ಅಂತಾನೆ ಹೇಳ್ಬೋದು ಅದು. ಅದನ್ನ ನೀವು ಯಾವ ಥರ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಈಗ ನಾವು ನೀವು ಎಲ್ಲ ನಮ್ಮ ಬ್ರೈನ್ದು ಎಷ್ಟು ಅದರದ್ದು ಕೆಪಾಸಿಟಿ ಎಷ್ಟಿದೆ ಅಂತಂದರೆ ಅದನ್ನ ಬಳಸ್ ಬಳಕೆ ಮಾಡ್ತಿರೋದು ಕೇವಲ ಒಂದು ಪರ್ಸೆಂಟ್ ಅಷ್ಟೇ, ಅದಕ್ಕಿಂತ ಕಮ್ಮಿ ಅಂತ ಅಂತಾರೆ. ಐನ್ಸ್ಟೈನ್ ಅಂತ ಅವರನ್ನೇ ಒಂದು ಹತ್ತರಕ್ಕಿಂತ ಒಳಗಡೆನೆ ಕಮ್ಮಿ ಪರ್ಸೆಂಟೇಜ್ ಅಷ್ಟು ಮಾಡಿದ್ರು. ಅಂದರೆ ಜನಸಾಮಾನ್ಯರು ನಾವೆಲ್ಲ ಒಂದು ಪರ್ಸೆಂಟ್ ಮಾತ್ರ ಯೂಸ್ ಮಾಡ್ತೀವಿ ಅಂತ. ಅಂದರೆ ಆ ಮೆದುಳಿನ ಸಾಮರ್ಥ್ಯ ಇದೆಯಲ್ಲ, ಅದ್ಭುತ ಅದು. ಅದಕ್ಕೆ ಏನು ಬೇಕಾದರೂ, ಅದಕ್ಕೇನೆ ಶಂಕರಾಚಾರ್ಯರು ಹೇಳ್ತಾರಲ್ಲ, ಅಹಂ ಬ್ರಹ್ಮಾಸ್ಮಿ ಅಂದರೆ ನೀನೇ ಬ್ರಹ್ಮ, ನೀನೇ ಸೃಷ್ಟಿಕರ್ತ, ನೀನು ಏನು ಬೇಕಾದರೂ ಮಾಡ್ಬೋದು ಅಂತ ಅಂತ ಒಂದು ಶಕ್ತಿ ನಮ್ಮ ಮೆದುಳಿಗಿದೆ. ಆದರೆ ನಾವೇನು ಮಾಡ್ತಿದ್ದೀವಿ, ಆ ಮೆದುಳಿನ ಕೆಲವು ಭಾಗಗಳನ್ನು ಆಕ್ಟಿವೇಟ್ ಆಗಿಲ್ಲ ಅದು. ಈಗಲೂ ಸಹ ನಮಗೆ ನಿಮಗೆ ಯಾರಿಗೂ ನಮ್ಗೆ ಯಾಕೆ ಆ ಶಕ್ತಿ ಇಲ್ಲ ಅಂತಂದರೆ ನಮ್ಮಲ್ಲಿ ಆ ಮೆದುಳಿನ ಭಾಗ ಆಕ್ಟಿವೇಟ್ ಆಗಿಲ್ಲ. ಹಾಗಾಗಿ ನಮಗೆ ಕಣ್ಣು ಮುಚ್ಚಿದ್ರೆ ನಮಗೆ ಕಾಣಲ್ಲ, ಕಣ್ಣು ತೆಗೆದ್ರೆ ಮಾತ್ರ ಕೆಲವು ವಸ್ತುಗಳು ಕಾಣೋದು. ಇದನ್ನು ನಾವು mid brain activation ಅಂತ ಹೇಳಿದೆ. ನಮ್ಮ ಮೆದುಳಿನಲ್ಲಿ ಮೂರು ಭಾಗ ಇದೆ, fore brain, mid brain, hind brain ಅಂತ ಮೂರು ಭಾಗ. ಮೆದುಳನ್ನ ಮೂರು, ಮುಂದಿನದು, ಮಧ್ಯದ್ದು, ಹಿಂದಿನದು ಅಂತ ಮಾಡ್ಕೋಬೋದು. ಫೋರ್ ಬ್ರೈನನ್ನು ಪ್ರೊಸೆನ್ಸೆಫಲಾನ್, ಮಧ್ಯದನ್ನ ಮೀಸನ್ಸೆಫಲಾನ್, ಹಿಂದಿನದ ರೋಂಬೆನ್ಸೆಫಲಾನ್ ಅಂತ ನಾವು ಸೈಂಟಿಫಿಕ್ ಆಗಿ ಅದನ್ನ ಕರಿತೀವಿ. ಈ ಮಧ್ಯಭಾಗದ ಮೆಡು ಮೆದುಳಿದೆಯಲ್ಲ ಅದು ಪುಟ್ಟದದು. ಈ ಫ್ರಂಟ್ ಬ್ರೈನು ಹೈಂಡ್ ಬ್ರೈನ್ಗೆ ಹೋಲಿಸಿದ್ರೆ ಮಧ್ಯಭಾಗದ ಸೈಜು ತುಂಬ ಸಣ್ಣ. ಆದರೆ ಇದಕ್ಕೆ ಎಂಥ ಶಕ್ತಿ ಇದೆ ಅಂತಂದರೆ ಇದಕ್ಕೆ ಆಲ್ಮೋಸ್ಟ್ ಈಗ ನಮ್ಮ ಪಂಚೇಂದ್ರಿಯಗಳು ಅಂತ ಏನಿದೀವಿ, ಸ್ಪರ್ಶ ಆಗಿರ್ಬೋದು, ನೋಡೋದೇ ಆಗಿರ್ಬೋದು, ಕೇಳೋದೇ ಆಗಿರ್ಬೋದು, ಇದನ್ನ ಎಲ್ಲ ಮೇನ್ ಆಗಿ ಪ್ರೊಸೆಸ್ ಮಾಡೋದು ಈ ಮಿಡ್ ಬ್ರೈನ್.
ಓಕೆ ಓಕೆ
ಅದ್ಭುತವಾಗಿದೆ ಇದು. ಹಾಗಾಗಿ ಮಿಡ್ ಬ್ರೈನ್ ಯಾರಿಗೆ ಚೆನ್ನಾಗಿರುತ್ತೆ ಅವರಿಗೆ ಕೇಳೋದೇ ಆಗಲಿ ತುಂಬ ಸೂಕ್ಷ್ಮವಾದದನ್ನ ಕೇಳಿಸ್ಕೊಳ್ಳೋ ಶಕ್ತಿ ಇರುತ್ತೆ. ಆಮೇಲೆ ತುಂಬ ಸೂಕ್ಷ್ಮವಾದದ್ದು ನೋಡೋ ಶಕ್ತಿ, ಅದೇ ರೀತಿ ಸಂವೇದನಾ ಶಕ್ತಿ. ಇತ್ತೀಚೆಗೆ ನಮಗೆ ಆ ಸಂವೇದನಾ ಶಕ್ತಿನೇ ಕಳ್ಕೊಂಡಿದ್ದೀವಿ.
ಹೌದು
ಯಾವ ವ್ಯಕ್ತಿ ಸ್ವಲ್ಪ ನೋಡಿ, ಈಗ ಪೆಟ್ಸ್ ಜೊತೆ ಆಟ ಆಡ್ತಾರಲ್ಲ, ಅವ್ರಿಗೆ ಒಂದು ಸಂವೇದನಾ ಶಕ್ತಿ ಇರುತ್ತೆ. ಅವರು ಆ ಆ ಸ್ಪರ್ಶದಿಂದನೇ ಆ ಪೆಟ್ಸ್ಗಳು ಅಥವಾ ಈಗ ಆನೆ ಮಾವುತರು ಇರ್ತಾರಲ್ಲ, ಅದನ್ನ ಕಾಮ್ ಡೌನ್ ಮಾಡೋಕ್ಕೆ ಅವನೇ ಬರಬೇಕು, ಅವನೇ ಅದನ್ನ ಮುಟ್ಟಬೇಕು. ಅಂದರೆ ಆ ಸಂವೇದನಾ ಶಕ್ತಿ ಆಗ್ಬೋದು, ಕೇಳೋದು, ನೋಡೋದು, ಇದನ್ನೆಲ್ಲ ಪ್ರಾಸೆಸ್ ಮಾಡೋದು ಮಿಡ್ ಬ್ರೈನು. ಹಾಗಾಗಿ ಇದನ್ನ ಈ ಒಂದು Gandhari Vidye ಅಂತ ನೀವು ಹೇಳಿದ್ರಲ್ಲ, ಅದನ್ನ ಯಾರು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದರೂ. ಅದಕ್ಕೆ ಆ ಮಗು ಮಾತ್ರ ಅಥವಾ ಸಾಧು ಸಂತರು ಅವಧೂತರು ಇವ್ರುಗಳು ಅಂತಲ್ಲ, ನೀವು ಮಾಡ್ಬೋದು, ನಾನು ಮಾಡ್ಬೋದು. ಆದ್ರೆ ಈಗೇನಾಗ್ಬಿಟ್ಟಿದೆ ಅಂದ್ರೆ ನಮಗೆ ಆ ಏಜ್ ಕ್ರಾಸ್ ಆಗ್ಬಿಟ್ಟಿದ್ದೀವಿ. ಈಗ ಆ ಮಿಡ್ ಬ್ರೈನ್ ಆಕ್ಟಿವೇಶನ್ ಮಾಡೋದು ತುಂಬಾ ಕಷ್ಟ. ಅದನ್ನ ಸಣ್ಣ ಮಕ್ಕಳಿಗೆ ನಾವು ಕಲಿಸ್ಬೋದು. ಹತ್ತು ಹನ್ನೆರಡು ವರ್ಷ ಇರುತ್ತಲ್ಲ ಅಂಥ ಮಕ್ಕಳಿಗೆ ನೀವೇನಾದ್ರೂ ಈ ಮಿಡ್ ಬ್ರೈನ್ ಆಕ್ಟಿವೇಶನ್ ಮಾಡಿದಂಥ ಸಂದರ್ಭದಲ್ಲಿ ಕಣ್ಣು ಬಟ್ಟೆ ಕಟ್ಟಿದ್ರು ಆ ಮಗು ಕರಾರುವಕ್ಕಾಗಿ ಅದರಲ್ಲಿ ಏನು ಮ್ಯಾಜಿಕ್ಕೂ ಇಲ್ಲ, ಮೋಸನೂ ಇಲ್ಲ, ಕರಾರುವಕ್ಕಾಗಿ ಕಲರ್ ಆಗ್ಬೋದು. ಅದು ಏನಿದೆ ಅಕ್ಷರಗಳು ಸಹ ಹೇಳ್ತಾರೆ ಅವರು. ಕಣ್ಣು ಮುಚ್ಕೊಂಡು ಏನು ಬರ್ದಿದೆ ಅನ್ನೋದನ್ನು ಸಹ ಅದರಲ್ಲಿ ಹೇಳಿರೋದನ್ನು ನಾನು ನೋಡಿದ್ದೀನಿ, ಅದನ್ನ ದೃಢಪಡಿಸ್ಕೊಂಡಿದ್ದೀನಿ. ಹಾಗಾಗಿ ಇದೇನು ಮೋಸನೂ ಅಲ್ಲ, ಏನೂ ಅಲ್ಲ. ನಮ್ಮ ಮಕ್ಳಿಗೂ ಮಾಡಿಸ್ಬೋದು, ನಿಮ್ಮ ಮಕ್ಳಿಗೂ ಮಾಡಿಸ್ಬೋದು. ಆದರೆ ವಯಸ್ಸು ಬೇಕು ಅದಕ್ಕೆ. ನಾವು ತುಂಬ ವಯಸ್ಸಾದಂಗೆ ಏನಾಗುತ್ತೆ ಅಂದರೆ ನಮ್ಮದು ನ್ಯೂರೋಪ್ಲಾಸ್ಟಿಸಿಟಿ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ನ್ಯೂರಾನಲ್ ಡೆತ್ ಹೇಳ್ದೆ ನಾವು. ಯಾಕೆ ವಯಸ್ಸಾದವ್ರಿಗೆ ಮರಗುಳಿತನ, ಈ ಆಲ್ಝೈಮರ್ ಆಗಿ, ಪಾರ್ಕಿನ್ಸನ್ಸ್, ಡಿಮೆನ್ಷಿಯಾ ಇಂಥದ್ದೆಲ್ಲ ನ್ಯೂರೋ ಡಿಜೆನರೇಟಿವ್ ಡಿಸಾರ್ಡರ್ಸ್ಗಳು ಅಂತಂದರೆ ನ್ಯೂರಾನ್ಸು ಸಾಯ್ತಾ ಬರುತ್ತೆ ವಯಸ್ಸಾಗ್ತಾ ಇದ್ದಂಗೆ. ಅವಾಗ ನಮಗೆ ಈ ಥರದ ಲರ್ನಿಂಗ್ ಕೆಪಾಸಿಟಿ ನೋಡಿ, ಮಕ್ಕಳು ಕಲಿಯೋ ಥರ ನಾವು ಕಲಿಯೋಕ್ಕಾಗಲ್ಲ.
ಹೌದು ಹೌದು.
ಮಕ್ಕಳಿಗೆ ನೀವು ಆ ಸಣ್ಣ ವಯಸ್ಸಿನಲ್ಲಿ ಅವ್ರಿಗೆ ಎಷ್ಟು ಬೇಕಾದರೂ ನೀವು ಇನ್ಫಾರ್ಮೇಶನ್ ಕೊಡಿ, ತಗೊಳ್ಳೋ ಶಕ್ತಿ ಆ ಮಕ್ಳಿಗಿರುತ್ತೆ, ಕಲಿತಾರೆ.
ಆಮೇಲೆ ಎಷ್ಟು ಭಾಷೆ ಬೇಕಾದ್ರೆ ಕಲಿತಾರೆ ಅವರು. ಸ್ಕೂಲಲ್ಲಿ ಒಂದು ಕಲಿತಾರೆ, ಪಕ್ಕದ ಮನೆಯವ್ರೊಂದು ಕಲಿತಾರೆ, ಮನೆಯವರಿಂದ ಒಂದು ಕಲಿತಾರೆ, ಇನ್ನೊಬ್ಬ ಯಾರೋ ಫ್ರೆಂಡ್ ಇದ್ದ ಅವನೊಂದು ಕಲಿತಾರೆ.
ಮಲ್ಟಿಲಿಂಗ್ವಿಸ್ಟಿಕ್ ಖಂಡಿತ. ಆಮೇಲೆ ಈಗ ನೋಡಿ, ಈಗ ಕಾರ್ ಡ್ರೈವಿಂಗು ಇವೆಲ್ಲ ಮಕ್ಕಳಿಗೆ ನಾವೇನು ಹೇಳ್ಕೊಟ್ಟಿರಲ್ಲ, ಅದು ಹೆಂಗೆ ಯಾವಾಗ ಬೈಕ್ ಓಡಿಸೋದು ಕಲಿತಾರೋ, ಕಾರ್ ಡ್ರೈವಿಂಗ್ ಅಂದರೆ ಈ ಲರ್ನಿಂಗ್ ಪ್ರಾಸೆಸ್ ಇದೆಯಲ್ಲ ಮಕ್ಕಳಿಗೆ ಅದ್ಭುತವಾಗಿ ಬರುತ್ತದು. ಹಾಗಾಗಿ ನಾವು ಬಾಲ್ಯದಲ್ಲಿ ನಾವು ಏನು ಚೆನ್ನಾಗಿ ಕಲಿತಿರ್ತೀವಿ ಅದು ನಿಜವಾಗ್ಲೂ ನಮ್ಮದು ಒಂದು ಶಕ್ತಿ ಅಂತ ಅನ್ಬೋದು. ವಯಸ್ಸಾಗ್ತಾ ಬಂದಂಗೆ ಈ ಲರ್ನಿಂಗಲ್ಲಿ ತುಂಬ, ಈಗ ನೋಡಿ, ಈಗ ಯಾವುದೇ ಲ್ಯಾಂಗ್ವೇಜ್ ಕಲಿಬೇಕು ಅಂದರೆ ಮಕ್ಳ ಥರ ನಮಗೆ ಕಲಿಯೋಕ್ಕಾಗೋದಿಲ್ಲ. ಈಗ ಮ್ಯೂಸಿಕ್ ಆಗ್ಬೋದು, ಡಾನ್ಸ್ ಆಗ್ಬೋದು, ಆ ರಿಸೀವಿಂಗ್ ಕೆಪಾಸಿಟಿ ನಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮಿಡ್ ಬ್ರೈನ್ ಆ್ಯಕ್ಟಿವೇಶನ್ನ ಸಣ್ಣ ಮಕ್ಕಳಿಗೆ ಮಾಡಿಸ್ಬೋದು. ಇಲ್ಲಿ ಈ ಮಿಡ್ ಬ್ರೈನ್ activation ಮಾಡಬೇಕು ಅಂದರೆ ಇದಕ್ಕೆ ಟ್ರೈನರ್ಸ್ ಇರ್ತಾರೆ. ಈಗ ನೀವು ನಾನು ಮಾಡೋಕ್ಕಾಗಲ್ಲ, ನನಗೆ ಖಂಡಿತ ಗೊತ್ತಿಲ್ಲ ಮಿಡ್ ಬ್ರೈನ್ activation ಮಾಡೋ ವಿದ್ಯೆ. ಅದಕ್ಕೆ ಅಂತ ನುರಿತ ತಜ್ಞರಿರ್ತಾರೆ, ಅವ್ರ ಹತ್ರ ಮಾತ್ರ ಮಾಡಿಸ್ಬೇಕು. ಏಕೆಂತಂದರೆ ನೀವು ಯಾವ ಆರ್ಗನ್ ಜೊತೆನಾದ್ರು ಆಟಾಡಿ, ಈ ಕಿಡ್ನಿ ಲಿವರ್ ಏನು ಬೇಕಾಗಿ ತಿನ್ನಿ, ಕಿಡ್ನಿ ಡಿಟಾಕ್ಸಿಫೈ ಅದು ಫಿಲ್ಟ್ರೇಷನ್ ಮಾಡುತ್ತೆ, ಲಿವರ್ ಲಿವರ್ ಸಿರೋಸಿಸ್ ಕುಡಿತಾರಲ್ಲ, ಲಿವರ್ ಡ್ಯಾಮೇಜ್ ಆಗುತ್ತೆ. ಅಂದರೆ ನೀವು ಯಾವ ಆರ್ಗನ್ ಜೊತೆನಾದರೂ ಆಟ ಆಡ್ಬೋದು, ಮೆದುಳಿನ ಜೊತೆ ಆಟ ಆಡಬಾರ್ದು. ಕಾರಣ ಏನಂತಂದರೆ ಸರಿಯಾಗಿ ನಾವು ಆ ಒಂದು ಟ್ರೈನರ್ ಅಲ್ಲದೆ ಇದ್ದವ್ರ ಹತ್ರ ಈ ಥರದ್ದು ಏನಾದರೂ ಮೆದುಳಿನ ಮೇಲೆ ಎಕ್ಸ್ಪೆರಿಮೆಂಟ್ ಏನಾದ್ರು ಮಾಡೋಕ್ಕೋದ್ರೆ ಅದರಿಂದ ಆಗುವ ಅನಾಹುತ ಇದೆಯಲ್ಲ, ಅದು ತುಂಬ ದೊಡ್ಡದು ಅಂತ ಅನ್ಬೋದು. ಹಾಗಾಗಿ ಅಲ್ಲಿ ಎಕ್ಸ್ಪೆರಿಮೆಂಟೇಷನ್ನು ಬೇಡ, ನುರಿತ ಒಬ್ಬ ತರಬೇತಿ ಹೊಂದಿದಂತಹ ವ್ಯಕ್ತಿಗಳಿಂದ ಮಾತ್ರ ಇದನ್ನ ನಾವು ಮಾಡಿಸ್ತಾ ಬಂದ್ರೆ ಖಂಡಿತವಾಗ್ಲೂ ಎಲ್ಲ ಮಕ್ಕಳಿಗೂ ಈ ಒಂದು ವಿದ್ಯೆ ಬರುತ್ತೆ. ಪ್ರಯೋಜನ ಅಂತಂದ್ರೆ ತುಂಬ ದೊಡ್ಡ ಪ್ರಯೋಜನ ಏನು ಆಗಲ್ಲ ಇದರಿಂದ. ಅಂದ್ರೆ ಆಕ್ಟಿವೇಶನ್ ಆಗುತ್ತೆ, ಏಕೆಂದ್ರೆ ಮೋಟಾರ್ ಕೋಆರ್ಡಿನೇಷನ್ ಸೆಂಟರ್ ಅದು. ಆಮೇಲೆ ನಿದ್ರೆ ಮತ್ತೆ ಮಲಗೋದು ಮತ್ತೆ ಹೇಳೋದು, ಇದು ರಿದಮ್ ಇದೆಯಲ್ಲ, ಇದನ್ನ ಕಂಟ್ರೋಲ್ ಮಾಡುತ್ತೆ. ಮತ್ತೆ ಪಂಚೇಂದ್ರಿಯಗಳದ್ದು ಕೇಳೋದು ನೋಡೋದು ಇದೆಲ್ಲ ಆ ಒಂದು ಸೂಕ್ಷ್ಮತೆ ಚೆನ್ನಾಗಿ ಬರುತ್ತೆ. ಈಗ ಏಕಲವ್ಯ ಅವನು ಎಲ್ಲೋ ಒಂದು ನಾಯಿ ಬೊಗಳ್ತಾ ಬಂತಲ್ಲ ಅರ್ಜುನ ಅವರು ಸೈನ್ಯದ್ದು, ಅದು ಬಾ ಅದು ಬೊಗಳಬಾರ್ದು ಅಂತ ಬರೀ ಶಬ್ದವೇ ಈ ವಿದ್ಯೆ ಕಲ್ತಿದ್ದೆ ನೋಡಿ, ಅದು ಕೇಳ್ಕೊಂಡು ಆ ನಾಯಿ ಬಾಯಿಗೆ ಅದನ್ನ ಬಾಣದಿಂದ ಮುಚ್ಚಿದ್ನಲ್ಲ, ಅದೇ ರೀತಿ ಅರ್ಜುನ ಆ ಒಂದು ಸಣ್ಣ ಪಕ್ಷಿಯ ಕಣ್ಣನ್ನ ಕಾನ್ಸಂಟ್ರೇಟ್ ಮಾಡಿ ಅದನ್ನ ಗುರಿ ಇಟ್ಟು ಹೊಡೆದ್ನಲ್ಲ, ಈ ಥರ. ಅಂದರೆ ನೋಡೋದು ತುಂಬ ತೀಕ್ಷ್ಣವಾಗಿರುತ್ತೆ, ಕೇಳೋದು ತುಂಬ ತೀಕ್ಷ್ಣವಾಗಿರುತ್ತೆ, ಸ್ಪರ್ಶನೂ ಅಷ್ಟೇ ತೀಕ್ಷ್ಣವಾಗಿರುತ್ತೆ. ಹಾಗಾಗಿ ಇದರಿಂದ ತುಂಬ ನಮಗೆ ಏನೋ ಅನುಕೂಲ ಅಂತ ಏನಲ್ಲ, ಬಟ್ ಈ ಒಂದು ನಮ್ಮದು ಸೆನ್ಸಿಟಿವಿಟಿ ಏನಿರುತ್ತೆ ಅದು ತುಂಬ ಚೆನ್ನಾಗಾಗುತ್ತೆ. ನುರಿತ ತಜ್ಞರಿಂದ ಮಾತ್ರ ಕಲಿಬೇಕು. ಬ್ರೈನ್ಗೆ ರಿಲೇಟೆಡ್ ಎಕ್ಸಸೈಸ್ಗಳು ಮಾಡಿಸ್ತಾರೆ, ಅದರಲ್ಲಿ ಮ್ಯೂಸಿಕ್ ಥೆರಪಿನೂ ಇದೆ. One of the component music therapy ಮಾಡ್ಬೋದು. ಆಮೇಲೆ ಮೈಂಡ್ ಗೇಮ್ ಅಂತ ಮಾಡ್ತಾರೆ. ಆ ಮೈಂಡ್ ಗೇಮ್ನ ಸ್ವಲ್ಪ ನಾವು ಮಾಡ್ಕೋಬೇಕು. ಏಕೆಂತಂದರೆ ನಮಗೆ ಮರೆಗುಳಿತನ ಮುಂದಿನ ದಿನದಲ್ಲಿ ಬರಬಾರ್ದು ಅಂತಂದರೆ ಈ ಮೈಂಡ್ ಗೇಮ್ಗಳು ತುಂಬ ಮುಖ್ಯ. ಅಂದರೆ ಪದಬಂಧ, ಕ್ರಾ ಇದು ಪಜಲ್ ಮತ್ತು ಕ್ರಾಸ್ ವರ್ಡ್ಸ್ಗಳಂತೆಲ್ಲ ಮೊದಲು ನೋಡಿ ನಾವು ಪೇಪರ್ಗಳಲ್ಲಿ ನಾವು ಪದಬಂಧಗಳು ಮಾಡ್ತಾ ಇದ್ವು. ಈಗ ಅದೆಲ್ಲ ಯಾರಿಗೂ ಅದಕ್ಕೆ ಪುರ್ಸೊತ್ತು ಇಲ್ಲ.
ಮೇಡಮ್, ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ, ಅಂದರೆ ನಮ್ಮ ಬ್ರೈನ್ನ ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದು ಅನ್ನೋದ್ರ ಅನ್ನೋದು ಮಾತಾಡೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ಒಂದು ವಸ್ತು, ಫಾರ್ ಎಕ್ಸಾಂಪಲ್ ನನಗೆ ಈ ಒಂದು ಪೇಪರ್ ನಾನು ಕಾಣಿಸ್ ಕಾಣಬೇಕು ಅಂತಂದರೆ ಅದಕ್ಕೊಂದು ಸೈನ್ಸ್ ಪ್ರೊಸೆಸ್ ಇದೆ, ನಿಮಗದು ಗೊತ್ತಿರುವಂಥದ್ದು.
ಹೌದು ಹೌದು
ಇದ್ರ ಮೇಲೆ ಬೆಳಕು ಬಿದ್ದು ಈ ಬೆಳಕಿನ ರಿಫ್ಲೆಕ್ಷನ್ ನನ್ನ ರೆಟಿನಾ ಮೇಲೆ ಬಿದ್ದು ಅದೇನೋ ಆಗಿ ಆಮೇಲೆ ನನ್ನ ಮೈಂಡಿಗೆ ಒಂದು ಸಿಗ್ನಲ್ ಹೋಗಿ, ಓ ನನ್ನ ಎದುರುಗಡೆ ಈ ಒಂದು ಪೇಪರ್ ಇದೆ ಅಂತ ನನ್ನ ಮೈಂಡ್ ನನಗೆ ಹೇಳುತ್ತೆ ಅಲ್ವಾ?
ಹೌದು ಹೌದು,
ನನ್ನ ಕಣ್ಣು ಗ್ರಹಿಸಿರುವಂಥದ್ದನ್ನು ನನ್ನ ಮೈಂಡು ಅರ್ಥ ಮಾಡ್ಕೊಂಡು ನನಗೆ ಹೇಳುತ್ತೆ ಇದು ಪೇಪರು.
ಖಂಡಿತ. ಹ್ಮ್
ಇದು ಮೊಬೈಲು ಅಂತ. ಸೊ ಇದು ಒಂದು ಸೈನ್ಸ್ ಪ್ರೊಸೆಸ್ ಅಲ್ವಾ? ಅಂದರೆ ಈಗ ಇದೇನು ನಾವು Gandhari Vidye ಅಂತೀವಿ, ಇದು ಯಾವುದೋ ಪ್ರೊಸೆಸ್ಸೇ ಆಗದೆ ನನ್ನ ಎದುರುಗಡೆ ಇರೋದು ಹೇಗೆ ಅನ್ನೋದು ಗೊತ್ತಾಗೋದು ಹೇಗೆ?
ಖಂಡಿತ ಸರ್. ಇದನ್ನ ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ನೋಡಿದಾಗ ಈ ಮಿಡ್ ಬ್ರೈನ್ ಆಕ್ಟಿವೇಶನ್ ಯಾವ ಥರ ಆಗುತ್ತೆ ಅಂದರೆ ತುಂಬ ಪಾತ್ವೇಸ್ಗಳಿದೆ. ನಾನು ಕೆಲವೊಂದು ಪಾತ್ವೆಗಳನ್ನ ಹೇಳ್ತೀನಿ. ಯಾವ್ಯಾವ ಪಾತ್ವೆ ಆಕ್ಟಿವೇಟ್ ಆದಾಗ ಯಾವ ಜೀನ್ ಎಕ್ಸ್ಪ್ರೆಸ್ ಆಗುತ್ತೆ, ಅದರಿಂದ ಜಸ್ಟ್ ಸ್ಪರ್ಶ ಮಾಡ್ತಾರೆ ಅವರು. ನೀವು ಕಣ್ಮುಚ್ಚಿ ನೀವು ಅಲ್ಲಿ ತೋರ್ಸಲ್ಲ, ಕೈಗೆ ನೀವು ಕೊಡ್ಬೇಕು. ಅದನ್ನ ಕೊಟ್ಟಾಗ ಹಿಂಗೊಂಚೂರು ಟಚ್ ಮಾಡ್ತಾರೆ ಕೆಲವು ಸಲ.
ಇಲ್ಲ ಇವಳು ಹಾಂ
ಹೌದು, ಅದು ತುಂಬಾ ತುಂಬಾ ಚೆನ್ನಾಗಿ ಆ ಪ್ರೊಸೆಸಿಂಗ್ ಆದವ್ರಿಗೆ ಅದನ್ನು ಮಾಡ್ತಾರೆ. ಕೆಲವ್ರಿಗೆ ನೀವು ಕೊಟ್ಟಾಗ ಅದು ಕಲರ್ಗಳು ಹೇಳೋದು ಅದನ್ನು ಮಾಡ್ತಾರೆ.
ಈ ಹುಡುಗಿಗೆ, ಪುಟ್ಟ ಹುಡುಗಿಗೆ ನನ್ನ ಅವರು ಒಂದಷ್ಟು ತಂದಿದ್ರು.
ಹ್ಮ್
ನಾವೇನು ಮಾಡಿದ್ವಿ, ಅವ್ರಿಗೆ ಹೇಳದೇನೆ ಒಂದಷ್ಟು ಪ್ರಿಂಟ್ಔಟ್ ತೊಗೊಂಡ್ವಿ, ಆನೆ, ಜಿಂಕೆ ಈ ಥರ ಎಲ್ಲ ತೊಗೊಂಡು ಆಕೆ ಇಲ್ಲಿ ಕೂತ್ಕೊಂಡಿದ್ಲು, ನಾನು ಇಲ್ಲಿ ಕೂತ್ಕೊಂಡು ಹಿಂಗೆ ತೋರಿಸ್ತಾ ಇದ್ದೆ.
ಹೌದು ಹೌದು ಹ್ಮ್ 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 ಹ್ಮ್
ಅವಳು ಹಿಂಗೆ ಮಾಡೋಳು. ಹಿಂಗೆ ಯಾಕೆ ಮಾಡ್ತಿದ್ಲು ಅಂದರೆ ಅವ್ರು ಅವ್ರ ತಂದೆ ಹೇಳ್ತಾ ಇದ್ರು, ಅಂದರೆ ನಾವು ಕಣ್ಣಲ್ಲೇ ನೋಡ್ತಾ ಇದೀವಿ ಅಂತ ಒಂದು ಭ್ರಮೆ, ನಮ್ಗೆ ಏನಾದರೂ ಬಂದರೆ ಹಿಂಗೆ ಮಾಡ್ತೀವಲ್ಲ, ಬಟ್ ಅವಳು ಕಣ್ಣಲ್ಲಿ ನೋಡ್ತಾ ಇಲ್ಲ.
ಹ್ಮ್ ಎಸ್ ಹ್ಮ್ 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 ಹೌದು ಹೌದು ಹ್ಮ್ ಹ್ಮ್ ಹೌದು, ಹಾಂ ಅದು ಮಾಡ್ತಾರೆ.
ಅವಳು ಕಲರು ಹೇಳಿದ್ದು ವಿದೌಟ್ ಟಚಿಂಗ್.
ನೀವು ಇನಿಷಿಯಲ್ ಪ್ರಾಸೆಸ್ಸಲ್ಲಿ ಕೆಲವರು ಟಚ್ ಮಾಡಿ ಇದು ಫೈವ್ ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ಆ ಥರದ್ದು ಹೇಳ್ತಾರೆ. ಅದನ್ನು ನೋಡಿದ್ದೀನಿ ಎರಡು ಥರದ್ದು. ಅಂದರೆ ಅದು ನೀವು ಆ ಗ್ರೇಡ್ಸ್ ಇರುತ್ತೆ, ಜಾಸ್ತಿ ನೀವು ಆ್ಯಕ್ಟಿವೇ. ಅದಕ್ಕೆ ಸರ್ ಹೇಳೋದು, ಮನುಷ್ಯನಿಗೆ ಎಂಥ ಶಕ್ತಿ ಇದೆ ಅಂತಂದರೆ ನಿಜವಾಗ್ಲೂ ನಾವು ಬಳಸ್ತಾ ಇಲ್ಲ ಅದನ್ನು. ನಿಮಗೆ ಇಲ್ಲಿ ಕೂತ್ಕೊಂಡು ಎಲ್ಲೋ ನಡೆಯೋದನ್ನ ಒಂದು ಟೆಲಿಪತಿ ಅಂತೆಲ್ಲ ಅನ್ನೋರು ಮೊದಲು. ಇಲ್ಲಿ ಕೂತ್ಕೊಂಡು ನೀವು ಅಲ್ಲಿ ಯಾರಿಗೋ ಏನೋ ತೊಂದರೆ ಮಾಡ್ಬೋದು ಅಂತೇಳಿ ವಾಮಾಚಾರದಲ್ಲೆಲ್ಲ ಬರುತ್ತಲ್ವ, ಅದು ಒಂದು ಸೈನ್ಸ್ ಇದೆ ಅದರಲ್ಲಿ.
ಹೌದೌದು.
ಆಮೇಲೆ ಈಗ ಡಿಸ್ಟೆನ್ಸ್ ಹೀಲಿಂಗ್ ಅಂತ ನೋಡಿ, ವೆಸ್ಟರ್ನರ್ಸು ಎಷ್ಟು ಅದ್ರ ಬಗ್ಗೆ ತುಂಬ ಕಲಿತಾ ಇದ್ದಾರೆ. ಈಗ ನಮಗಳಿಗೆ ಅಷ್ಟೇ ಅದು ಗೊತ್ತಿಲ್ಲ, ಆದರೆ ವೆಸ್ಟರ್ನರ್ಸಲ್ಲಿ ಡಿಸ್ಟೆನ್ಸ್ ಹೀಲಿಂಗ್ ಅಂದರೆ ಈಗ ಅಮೆರಿಕದಲ್ಲಿದ್ದಾರೆ, ಇಲ್ಲಿ ಹೀಲರ್ ಇಲ್ಲಿ ಹೀಲ್ ಮಾಡಿದಾಗ ಅವ್ರದ್ದನ್ನ ಬ್ರೈನ್ ಮ್ಯಾಪಿಂಗ್ ಎಲ್ಲ ಮಾಡಿದ್ದಾರೆ ಅಲ್ಲಿ, ಪೆಟ್ ಸ್ಕ್ಯಾನು ಬೇರೆ ಥರದ್ದು ಎಮ್ ಆರ್ ಐ ಸ್ಕ್ಯಾನ್ ಎಲ್ಲ. ಇಲ್ಲಿ ಹೀಲ್ ಮಾಡೋ ಟೈಮಲ್ಲಿ ಅಲ್ಲಿ ಆಕ್ಟಿವೇಟ್ ಆಗಿ ಬೇರೆ ಬೇರೆ ರೀಜನಲ್ಲಿ ಯಾವ ಥರ ಆಕ್ಟಿವೇಟ್ ಆಗ್ತಿದೆ ಅನ್ನೋದನ್ನ ಅದು ತುಂಬ ಚೆನ್ನಾಗಿ ವಿತ್ ಸೈಂಟಿಫಿಕ್ ಎವಿಡೆನ್ಸ್ ಕೊಟ್ಟಿದ್ದಾರೆ. ಇದು ಸಾಧ್ಯ ಇದೆ, ಆದರೆ ಹೇಗೆ ಅನ್ನೋದನ್ನ ನಾವು ಅದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಮತ್ತು ನಂಬಬೇಕು. There is there must be some science, ಎಲ್ಲದರಲ್ಲೂ ಯಾವುದೋ ಒಂದು ವೈಜ್ಞಾನಿಕತೆ ಇರುತ್ತೆ. ಇಲ್ಲಿ ಪಾತ್ವೇಸ್ನ ನಾನು ಹೇಳ್ತೀನಿ. ಒಂದು ಡೊಪಮಿನರ್ಜಿಕ್ ಪಾತ್ವೆ ಅಂತ ಒಂದು ಪಾತ್ವೆ ಇದೆ. ಅದು ಪಾತ್ವೆ ಹೆಂಗೆ ಅಂತಂದರೆ ಡೊಪಮೈನ್ ರಿಲೀಸ್ ಆಗುತ್ತಲ್ಲ, ಆ ಡೊಪಮೈನ್ನ ಬೈಂಡ್ ಮಾಡೋದು ಜಿ ಕಪಲ್ಡ್ ರೆಸೆಪ್ಟಾರ್ಸ್ ಅಂತ ರೆಸೆಪ್ಟಾರ್ಸ್ಗಳಿರುತ್ತೆ. ನಮ್ಮ ಜೀವಕೋಶ ಇದೆಯಲ್ಲ ಅದ್ರ ಮೇಲೆ ಡೊಪಮೈನ್ ರಿಲೀಸ್ ಆಗುತ್ತಲ್ವಾ, ನಮ್ಮ ಮೆದುಳಿನಲ್ಲಿ ಡೊಪಮೈನ್ ರಿಲೀಸ್ ಆಗುತ್ತೆ ಎಲ್ಲ.
ಈ ಡೊಪಮೈನ್ ರಿಲೀಸ್ ಆಗೋದು ಯಾವಾಗ, ಯಾವ ಸಂದರ್ಭದಲ್ಲಿ?
ಅಂದರೆ ನಾನು ಹೇಳಿದೆ ಬಹಳಷ್ಟು ಸಂದರ್ಭದಲ್ಲಿ ಒಳ್ಳೆ ಹಾರ್ಮೋನ್ ಇದು, ಗುಡ್ ಹಾರ್ಮೋನು, ಯಾವುದೋ ಒಂದು ಸ್ಟಿಮ್ಯುಲೇಷನ್ ಇದೆ ಅಂತ ಈಗ ನೀವು ತೋರಿಸಿದ್ರಿ, ಏನೋ ಒಂದು ಹಿಂಗೆ ತೋರಿಸಿದ್ರಿ, ಆ ಡೋಪಮೈನು ಆ ಆ ಮಗುವಿನಲ್ಲಿ ಆವಾಗ ರಿಲೀಸ್ ಆಗುತ್ತೆ. ರಿಲೀಸ್ ಆಗಿದ ತಕ್ಷಣ ಏನಾಗುತ್ತೆ ಅಂದರೆ ಜಿ ಕಪಲ್ಡ್ ರೆಸೆಪ್ಟಾರ್ಸ್ ಅಂತ ಇದು ಮಿಡ್ ಬ್ರೈನಲ್ಲಿ ಇದೆ. ಫೋರ್ ಬ್ರೈನ್ ಹೈಂಡ್ ಬ್ರೈನ್ಗಿನ ಮಿಡ್ ಬ್ರೈನಲ್ಲಿ ಇದೊಂದು ಆಕ್ಟಿವೇಟಿಂಗ್ ಸೆಂಟರ್ ಇದು. ಆ ಜಿ ಕಪಲ್ಡ್ ರೆಸೆಪ್ಟಾರ್ಸ್ ಅಂತ ಆ ನ್ಯೂರಾನ್ಸಲ್ಲಿ ರೆಸೆಪ್ಟಾರ್ಸ್ ಇರುತ್ತೆ. ಡೋಪಮೈನ್ ಅಲ್ಲಿ ಹೋಗಿ ಬೈಂಡ್ ಆಗುತ್ತೆ. ಅಲ್ಲಿ ಬೈಂಡ್ ಆಗಿದ ತಕ್ಷಣ ಸೈಕ್ಲಿಂಗ್ ಕೆ ಎಂ ಪಿ ಅಂತ ಹೇಳ್ಬಿಟ್ಟು ಒಂದು ಸೆಕೆಂಡ್ರಿ ಮೆಸೆಂಜರ್ಸ್ಗಳು. ಇದು ಏನಂದ್ರೆ ಸಿಗ್ನಲ್ ಟ್ರಾನ್ಸ್ಡಕ್ಷನ್ ಅಂತ ಕರಿತೀವಿ ನಾವು ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ನೋಡಿದಾಗ. ಹೆಂಗೆ ಅಂತಂದ್ರೆ ಇದು ಕ್ಯಾಸ್ಕೇಡ್ ಆಫ್ ರಿಯಾಕ್ಷನ್. ಇದು ಒಂದಾದರೆ ಅದು ಇನ್ನೊಂದಕ್ಕೆ ಆಕ್ಟಿವೇಟ್ ಮಾಡುತ್ತೆ, ಅದು ಇನ್ನೊಂದನ್ನ ಆಕ್ಟಿವೇಟ್ ಮಾಡುತ್ತೆ. ಫೈನಲಿ ಒಂದು ಜೀನ್ ಇರುತ್ತೆ, ಆ ಜೀನ್ನ ಆಕ್ಟಿವೇಟ್ ಮಾಡಿದಾಗ ಆ ಪ್ರೋಟೀನ್ ಇರುತ್ತಲ್ಲ, that will give the ಅದು ಒಂದು ಐಡಿಯಾ ಕೊಡುತ್ತದು, ಓ ಈ ಥರ ಅಂತೇಳಿ. ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕದು, ಆ ಲೆವೆಲ್ಗೆ ಮಾಡಿದಾಗ ಮಾತ್ರ ಸಾಧ್ಯ ಅದು. ಇದು ಒಂದು ಪಾತ್ವೆ ಆಕ್ಟಿವೇಟ್ ಆದಾಗ ಜಿ ಕಪಲ್ಡ್ ರೆಸೆಪ್ಟರ್ಸ್ ಆಕ್ಟಿವೇಟ್ ಆಗುತ್ತೆ ಮಿಡ್ ಬ್ರೈನಲ್ಲಿ. ನಂತರ ಅದು ಕೆಲವೊಂದು ಜೀನ್ನ ಎಕ್ಸ್ಪ್ರೆಷನ್ ಮಾಡುತ್ತೆ. ಹಾಗಾಗಿ ಇದೆಲ್ಲ ದೇಹದ ಒಳಗಡೆ ಎಲ್ಲ ರಾಸಾಯನಿಕ ಕ್ರಿಯೆಗಳೇ ನಡೆಯೋದು. ಪ್ರತಿ ಒಂದು ಏನೇ ಒಂದು ಘಟನೆ ಆಗಬೇಕು ಅಂತಂದ್ರೂ ದೇಹದ ಒಳಗಡೆ ಹಲವಾರು ರೀತಿಯ ರಾಸಾಯನಿಕ ಕ್ರಿಯೆಗಳು ನಡೀತಾ ಬರುತ್ತೆ. ಆ ನಂತರ ಅದು ಒಂದು ಪಾತ್ವೆ ಆಕ್ಟಿವೇಟ್ ಆಗುತ್ತೆ. ಇದ್ರ ಜೊತೆಗೆ ಗ್ಲುಟಮಿನರ್ಜಿಕ್ ಪಾತ್ವೆ ಅಂತ ಇದೆ, ಗ್ಲುಟಮೇಟ್ ಅಂತ, ಅದು ಮಿಡ್ ಬ್ರೈನಲ್ಲೇ ಇರೋ ಅಂಥದ್ದು, ಅದು ಸಹ ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆದಾಗ ಅದು ಒಂದು it give some ನಮ್ಗೆ ಒಂದು ಐಡಿಯಾ ಬಂದ್ಬಿಡುತ್ತದು, ಈ ಥರ ಇದೆ ಇದು ಅಂತೇಳಿ, ಅದು ಪಾತ್ವೆ. ಅದ್ರ ಜೊತೆಗೆ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ಸ್ ಅಂತ ಒಂದಷ್ಟು ಫ್ಯಾಕ್ಟರ್ಸ್ಗಳಿರುತ್ತೆ. ಇದೆಲ್ಲ ಏನು ಮಾಡುತ್ತೆ ಅಂದರೆ ನಮ್ಮದು ಸಿನಾಪ್ಟಿಕ್ ಸಿನಾಪ್ಟಿಕ್ ಕಾಂಪ್ಲೆಕ್ಸ್ ಅಂತೀವಿ, ಸಿನಾಪ್ಸಿಸ್ ಅಂತ ಅಂದರೆ ಸೆಲ್ ಟು ಸೆಲ್ ಕಮ್ಯುನಿಕೇಷನ್ ಮಾಡೋ ಅಂಥದ್ದು. ಈಗ ಒಂದು ಜೀವಕೋಶ ಇದೆ, ಅದು ಮೆಸೇಜ್ನ ಇನ್ನೊಂದು ಜೀವಕೋಶ ಕೊಡಬೇಕು. ಆ ಸ್ಟ್ರೆಂತ್ ಹೆಂಗಿನೇ ಇದೇನಾದ್ರ ಮೇಲೆ ನಿಮಗೆ ವಿಜುವಲೈಸೇಷನು, ಹಿಯರಿಂಗು, ಪರ್ಸೆಪ್ಷನ್ ಇದೆಲ್ಲ ಡಿಸೈಡ್ ಆಗಿರೋದೇ ಅದ್ರ ಮೇಲೆ. ಹಾಗಾಗಿ ಅದು ಎಷ್ಟು ಸ್ಟ್ರೆಂಥನ್ ಆಗ್ತಾ ಬರುತ್ತೆ ಅಂದರೆ ನಿಮಗೆ ಅದು ನೀವು ಏನು ಹೇಳಿದ ತಕ್ಷಣ ನೀವು ಇದು ಈ ಮಕ್ಕಳು ಎದುರುಗಡೆ ತೋರಿಸ್ದಾಗ ಹೇಳ್ತಾರೆ, ಇನ್ನೂ ಅಡ್ವಾನ್ಸ್ ಲೆವೆಲ್ ಅವರು ನೀವು ಈ ರೂಮಲ್ಲಲ್ಲ ಎಲ್ಲೋ ಏನೋ ಘಟನೆ ನಡೀತಾ ಇದೆ ಇಲ್ಲಿ ಕುತ್ಕೊಂಡು ಹೇಳ್ತಾ ಇರ್ತಾರೆ. ಆ್ಯಸ್ ದೋ ನಾವು ಟಿ ವಿಲಿ ನೋಡ್ತಾ ಇದೀವಲ್ಲ ಅದನ್ನ, ಆ ಥರ ಅಲ್ಲಿ ಘಟನೆನ ಇಲ್ಲಿ ಅವರು ಅದನ್ನ ಒಂದು ಹೇಳ್ತಾ ಬರ್ತಾರೆ. ಯಾವ ರೀತಿ ಈಗ ನೀವು ಕ್ರಿಕೆಟ್ ಕಾಮೆಂಟ್ರಿ ಕೊಡ್ತಿರಲ್ಲ, ಆ ಥರ ಕಾಮೆಂಟ್ರಿನೂ ಕೊಡೋ ಅಂಥದ್ದು ಸಾಧ್ಯ ಇದೆ. ಅದು ನಿಮಗೂ ಸಾಧ್ಯ, ನನಗೂ ಸಾಧ್ಯ, ಬಟ್ ಈಗ ಆಗಲ್ಲ ಅದು. ಅದು ದಟ್ಸ್ ಇದು ನಮ್ದು ಲಿಮಿಟೇಷನ್ನು ಕ್ರಾಸ್ ಮಾಡಿಬಿಟ್ಟಿದೀವಿ. ಮತ್ತು ನಾವು ಆ ನ್ಯೂರಾನಲ್ ರೀಜನರೇಷನ್ ಮಾಡೋ ಅಂಥದ್ದನ್ನ ಆ್ಯಕ್ಟಿವಿಟೀಸ್ಗಳು ಮಾಡಿಲ್ಲ. ಸೊ ಇದ್ರ ಜೊತೆಗೆ ಇದೊಂದು ಪಾತ್ವೆ. ಇದ್ರ ಜೊತೆಗೆ ಕ್ಯಾಲ್ಶಿಯಂ ಸಿಗ್ನಲಿಂಗ್ ಚಾನಲ್ಸ್ಗಳಿರುತ್ತೆ. ಈಗ ನಮ್ಮ ದೇಹದಲ್ಲಿ ಎಲ್ಲ ನಡೆಯೋದು ಎಲೆಕ್ಟ್ರೋಲೈಟ್ಸ್ ಮೇಲೆ. ಸೋಡಿಯಮ್ಮು, ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮು ಇವೆಲ್ಲ ಇದೆಯಲ್ಲ, ಇದ್ರದ್ದು ಸ ಪ್ರಮಾಣ ಸರಿಯಾಗಿದ್ದರೆ ಮಾತ್ರ ನಾವು ಚೆನ್ನಾಗಿರ್ತೀವಿ. ಕೆಲವೊಬ್ಬರನ್ನ ನೀವು ಕೇಳಿರ್ಬೋದು, ಈಗ ಸೋಡಿಯಂ ಲೆವೆಲ್ಲು ಡೌನ್ ಆಯಿತು, ಜಾಸ್ತಿ ಆಯಿತು ಅಂತ ಮಾತಾಡ್ತಾರಲ್ಲ, ಅವ್ರಿಗೆ ಹ್ಯಾಲುಸಿನೇಷನ್ ಶುರು ಆಗುತ್ತೆ. ಅವ್ರಿಗೆ ಏನೇನೋ ಮುಂದೆ ಚಿತ್ರಗಳು ಬರೋದು, ಏನೇನೋ ಆಕೃತಿಗಳು ಬರೋದು, ಏನೋ ಕೇಳಿಸೋದು. ಕೆಲವ್ರಿಗೆ ನನಗೆ ಅಶರೀರವಾಣಿ ಕೇಳ್ತು, ದೇವರ ವಾಣಿ ಕೇಳ್ತು ಅಂತಂತೀವಲ್ಲ, ನಾರ್ಮಲ್ ಮನುಷ್ಯ ಆದರೆ ಫೈನ್. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಈ ಎಲೆಕ್ಟ್ರೋಲೈಟ್ಸ್ಗಳು ಡೌನ್ ಆಗಿಬಿಡುತ್ತೆ, ಡೌನ್ ಹೆಚ್ಚು ಏನೇನೋ ಆಗೋಗುತ್ತೆ. ಎಲೆಕ್ಟ್ರೋಲೈಟ್ ಇದೆಯಲ್ಲ ಭಾಳ, ಇದೆಲ್ಲ ಎಷ್ಟು ಬ್ಯಾಲೆನ್ಸ್ಡ್ ಸಿಸ್ಟಮ್ ಅಂದರೆ ನಮ್ಮದು, ನಮಗೆ ಗೊತ್ತಿಲ್ಲ ಅಷ್ಟೇ. ಅದು ಆ ಸೋಡಿಯಂ ಲೆವೆಲ್ ಎಲ್ಲ ವೇರಿಯೇಷನ್ ಆದಾಗ ಹ್ಯಾಲುಸಿನೇಷನ್ನು, ಏನೇನೋ ಕೇಳೋಕ್ಕೆ ಶುರು ಆಗುತ್ತೆ. ಆಮೇಲೆ ಯಾರ್ಯಾರೋ ಮುಂದೆ ಬಂದಂಗೆ ಆಗುತ್ತೆ, ದೇವರೇ ಬಂದು ನಿಂತಂಗೆ ಆಗುತ್ತೆ. ಇದೆಲ್ಲ ಒಂದು ವಿಜುವಲ್ ಹ್ಯಾಲುಸಿನೇಷನ್ನು, ಆಡಿಟರಿ ಹ್ಯಾಲುಸಿನೇಷನ್ ಅಂತ ಕರಿತೀವಿ ಆ ಥರದ್ದು. ಅಂದರೆ ಇದು ಯಾವ ಥರ ಅಂದರೆ, ಈಗ ಆ ಕ್ಯಾಲ್ಶಿಯಂ ಇದೆಯಲ್ಲ, ಅದು ಒಂದು ಪ್ರೋಟೀನ್ ಇದೆ, ಕಾಲ್ ಕಾಲ್ ಮಾಡ್ಯುಲಿನ್ ಅಂತ, ಆ ಪ್ರೋಟೀನ್ಗೆ ಬೈಂಡ್ ಆಗುತ್ತೆ. ಬೈಂಡ್ ಆಗಿ ಮಿಡ್ ಬ್ರೈನಲ್ಲಿ ಹೋಗಿ ಆ ನ್ಯೂರಾನ್ ಜೊತೆ ಆಕ್ಟಿವೇಟ್ ಮಾಡಿ ಅದನ್ನ ಇನ್ನೂ ಚೆನ್ನಾಗಿ ಆಕ್ಟಿವೇಟ್ ಮಾಡುತ್ತೆ. ಅವ್ರದ್ದು ಅವಾಗ ಹೆಂಗೆ ಅಂತಂದ್ರೆ ನೋಡೋ ಥರನೇ ಅವ್ರಿಗೆ ವಿಜುವಲೈಸೇಷನ್ ಯಾವ ಥರ ಆಗ್ತಿರುತ್ತೆ ಅದೇ ಥರ ಮೈಂಡಲ್ಲಿ ಅದನ್ನ ಕ್ರಿಯೇಟ್ ಮಾಡುತ್ತೆ. ಇದ್ರ ಜೊತೆಗೆ ಗಾಬಾ ಅಂತ ಇದೆ ಇನ್ನೊಂದು, ಗಾಮಾ ಅಮೈನೋ ಬ್ಯೂಟ್ರಿಕ್ ಆಸಿಡ್ ಅಂತ, ಅದು ಒಂದು ಪಾತ್ವೆ. ಆ ಪಾತ್ವೆ ಸಹ ಆಕ್ಟಿವೇಟ್ ಆಗುತ್ತೆ. ಅಯಾನ್ ಅಯಾನ್ ಚಾನಲ್ಸ್ಗಳಿದೆ ಬೇಕಾದಷ್ಟು, ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಆಕ್ವಾಪೋರಿನ್ಸ್ ಅಂತ. ನಮ್ಮ ಸೆಲ್ ಅಂದರೆ ಅದು ಸುಮ್ಮನೆ ಒಂದು ಸೆಲ್ ಅಲ್ಲ, ಅದಕ್ಕೆ ಮೆಂಬ್ರೇನ್ಗೆ ಅದಕ್ಕೆ ಜಾಗಗಳು, ಗೇಟ್ಗಳು ಮಾಡಿರ್ತದು. ನೀರು ಎಷ್ಟು ಒಳಗಡೆ ಹೋಗ್ಬೇಕು, ಪೊಟ್ಯಾಷಿಯಂ ಎಷ್ಟು ಒಳಗಡೆ ಹೋಗ್ಬೇಕು, ಕ್ಯಾಲ್ಶಿಯಂ ಎಷ್ಟು, ಎಷ್ಟು ಅದ್ಭುತ ಅಂದರೆ ಇದು ಇದನ್ನು ಹೆಂಗೆ ರೆಗ್ಯುಲೇಟ್ ಮಾಡುತ್ತೆ ಅನ್ನೋದೇ ಒಂದು ಆಶ್ಚರ್ಯ ಅನ್ಸುತ್ತೆ ಕೆಲವು ಸಲ. ಹಾಗಾಗಿ ಈ ಪಾತ್ವೇಸ್ ಎಲ್ಲ ಆಕ್ಟಿವೇಟ್ ಆದಾಗ ನ್ಯೂರೋಪ್ಲಾಸ್ಟಿಸಿಟಿ ಜಾಸ್ತಿ ಆಗುತ್ತೆ ಅಂತ ಮಗುವಿನಲ್ಲಿ. ನ್ಯೂರೋಪ್ಲಾಸ್ಟಿಸಿಟಿ ಅಂತಂದ್ರೆ ಈಗ ನಂದು ನಿಮ್ಮದು ಬ್ರೈನ್ ನೆಟ್ವರ್ಕಿಂಗ್ ಹೆಂಗಿದೆ ಅದಕ್ಕಿಂತ ಬೇರೆ ಥರ. ಅದಕ್ಕೆ ಮೆಡಿಟೇಷನ್ ಮಾಡ್ತಾರಲ್ಲ, ಅವ್ರ ಬ್ರೈನ್ ಆ್ಯಕ್ಟಿವಿಟಿನೇ ಬೇರೆ ಥರ. ಆ ಸಿನಾಪ್ಸಿಸ್ ಆಗೋ ಅಂಥದ್ದೇ ಆಗಲಿ, ಆ ನ್ಯೂರಾನಲ್ ಸ್ಟ್ರೆಂತೇ ಆಗಲಿ, ಆಮೇಲೆ ಸೆಲ್ ಟು ಸೆಲ್ ಕಮ್ಯುನಿಕೇಷನ್ ಇದೆಯಲ್ಲ, ಕಮ್ಯುನಿಕೇಟ್ ಮಾಡೋದು. ಈಗ ನಮ್ಮ ನಿಮ್ಮ ಒಂದು ಮೆದುಳಿನ ಜೀವಕೋಶಗಳು ಒನ್ ಟು ಒನ್ ಕಮ್ಯುನಿಕೇಟ್ ಮಾಡುತ್ತೆ. ಆದರೆ ಈ ಆ್ಯಕ್ಟಿವೇಶನ್ ಮಾಡೋ ಅಂಥವ್ರು, ಮೆಡಿಟೇಷನ್ ಮಾಡೋ ಅಂಥವ್ರು, ಮತ್ತು ಮಂತ್ರ ಚಾಂಟಿಂಗು ಬಗ್ಗೆ ನಾನು ಹೇಳಿದ್ದೆ. ಅದು ಅಂತ ಕೆಲವೊಂದು ಏನಂದರೆ ಸೌಂಡ್ ಕೇಳ ಕಿವಿಗೆ ಬಿದ್ದಾಗ ಅದು ಒಂದು ವೈಬ್ರೇಟ್ ಆಗುತ್ತೆ, ಅದು ಒಂದು ಫ್ರೀಕ್ವೆನ್ಸಿ ಅಲ್ವಾ, sound a form of energy ಅಂತ ಅನ್ಬೋದು. ಆವಾಗೇನಾಗುತ್ತೆ ಅಂದರೆ ಮೆದುಳಿನ ಕೆಲವೊಂದು ಭಾಗಗಳು ಆಕ್ಟಿವೇಟ್ ಆಗ್ತಾ ಬರುತ್ತದು. ಆವಾಗೆಲ್ಲ ನಮಗೆ we will get the super power, ಅದನ್ನೇ ಸೂಪರ್ ಪವರ್ ಅಂತ ಅನ್ಕೊಳ್ಳೋದು. ಈ ಕೆಲವೆಲ್ಲ ನೋಡಿ ಹಠ ಯೋಗ, ಬೇರೆ ಬೇರೆ ಥರದ ಯೋಗಗಳಲ್ಲಿ ಕೆಲವು ಸಾಧು ಸಂತರು ಬೇಕಾದಷ್ಟು ಈ ಥರದ್ದು ಮ್ಯಾಜಿಕ್ಗಳನ್ನ, ಆ ಥರ ಅಂದರೆ ಪವಾಡಗಳನ್ನ ಮಾಡ್ತಾರೆ ಅಂತ ನಾವು ಕೇಳಿದ್ದೀವಿ. ಅದು ನಿಜನೇ, ಅದರಲ್ಲಿ ಏನು ಮೋಸ ಅಂತೇನಿಲ್ಲ. ಅಂದರೆ ಅದನ್ನು ಅವರು ಕರಗತ ಮಾಡ್ಕೊಂಡಿರ್ತಾರೆ.
ಒಬ್ಬರು ಗುರೂಜಿ ಬಗ್ಗೆ ಹೇಳ್ತಾ ಇದ್ದಾರೆ ನಮ್ಮ ಸ್ನೇಹಿತರೊಬ್ಬರು. ಅವ್ರು ಯಾರೋ ಹಿಂಗೆ ಅವ್ರನ್ನ ನೋಡಕ್ ಬಂದಾಗ, ಅಲ್ಲಿ ಏನು ನೀವು ದೋಸೆ ಗೀಸೆ ಚೆನ್ನಾಗಿ ತಿನ್ಕೊಂಬಂದ್ರ, ಆ ಹೋಟ್ಲ್ ಚೆನ್ನಾಗಿತ್ತಲ್ವ ಅದು, ಓಕೆ ಸೊ ಟ್ರಾಫಿಕ್ ಇತ್ತಲ್ವ ಅಲ್ಲಿ, ಹಿಂಗೆಲ್ಲ ಹೇಳಿದ್ರಂತೆ. ಅವ್ರು ಯಾರಿಗೂ ಹೇಳಿಲ್ಲ, ಇವ್ರಿಗೆ ಅವ್ರು ಬರ್ತಿದ್ದಂಗೆ ಇವ್ರು ಹೇಳಿದ್ರಂತೆ.
ಹೌದು, ದಿವ್ಯ ದೃಷ್ಟಿ ಅಂತ ಹೇಳ್ತಾ ಇದ್ರಲ್ಲ, ಅದೇ ಇದು ಮಿಡ್ ಬ್ರೈನ್ ಆಕ್ಟಿವೇಶನೇ ದಿವ್ಯ ದೃಷ್ಟಿ.
ಕರೆಕ್ಟ್ ಅಲ್ವಾ?
ಹೌದು. ಇಲ್ಲಿ ನಾನು ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅಂತ ಅನ್ನಲ್ಲ, ಈ ಫ್ಯಾಕ್ಟರ್ಸ್ಗಳು ಟ್ರೋಪೋಮಯೋಸಿನ್ ರೆಸೆಪ್ಟಾರ್ಸ್ನ ಬೈಂಡ್ ಆಗುತ್ತೆ. ನಿಮಗೆ ನಿಮಗೆ ನಾವು ಅಂದ್ ಅತ್ಯಾಶ್ಚರ್ಯ ಅಂತ ಅನ್ಬೋದು, ನಾವು ಊಹಿಸಲು ಅಸಾಧ್ಯವಾದದಂತೆಲ್ಲ ಅದು ನಡೆಯೋದು ನಮ್ಮ ಮೆದುಳಿನಲ್ಲಿ ಗುಡ್ ಹಾರ್ಮೋನ್ಸ್ಗಳು. ನಾನು ಹೇಳಿದೆ ಬೇಕಾದಷ್ಟು ಹಾರ್ಮೋನ್ಗಳ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ನಾವು ಮಾತಾಡಿದೀವಲ್ಲ, ಇದೆಲ್ಲ ನಮ್ಮಲ್ಲಿ ಬಿಡುಗಡೆ ಆದಾಗ ಏನು ಒಂದು ನಾವು ನಂಬಕ್ಕೆ ಅಸಾಧ್ಯನ ಅಂತ ಕ್ರಿಯೆಗಳು ನಮ್ಮಲ್ಲಿ ನಡೆದೋಗ್ಬಿಡುತ್ತೆ. ಹಾಗಾಗಿ ಕೆಲವರಿಗೆ ದೈವಿ ಶಕ್ತಿ ಬಂತು ಅಂತ ನಾವು ಅಂತೀವಿ. ಅವ್ರು ಬ್ಲೆಸ್ ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ, ಅಥವಾ ಅವರು ಅದ್ಭುತಗಳನ್ನ ಇದು ಮಾಡ್ತಾರೆ. ಅದೆಲ್ಲ ಬೇರೆ ಏನೂ ಅಲ್ಲ, ನಮ್ಮ ಮೆದುಳಿನಲ್ಲಿ ಯಾವುದೋ ಒಂದು ಪಾಯಿಂಟಲ್ಲಿ ಅವ್ರು ಎಲ್ಲೋ ಒಂದು ಹೋಗಿರ್ತಾರೆ, ಕೂತಿರ್ತಾರೆ, ಏನೋ ಮೆಡಿಟೇಷನ್ ಮಾಡ್ಬೇಕಾದ್ರೆ ಕೆಲವು ಬ್ಲಾಕ್ಗಳಿರುತ್ತಲ್ಲ, ಆ ಬ್ಲಾಕ್ ರಿಮೂವ್ ಆಗ್ಬಿಡುತ್ತೆ. ರಿಮೂವ್ ಆಗಿದ ತಕ್ಷಣ ಎನರ್ಜಿ ಚಾನಲ್ಗಳೇ ಆಕ್ಟಿವೇಟ್ ಆಗ್ತಾ ಶುರು ಆಗುತ್ತೆ. ಅಂದ್ರೆ ಎನರ್ಜಿ ಚಾನಲ್ ಅಂದ್ರೆ cell to cell communication, neurons communicate ಮಾಡುತ್ತಲ್ಲ, ಅದು ನಿಜವಾಗ್ಲೂ ಅದ್ಭುತ. ಈಗಲೂ ಸಹ ಆ ಮೆದುಳಿನ ಸಂಕೀರ್ಣತೆಯನ್ನ ಕಂಡಿಡಿಯಕ್ಕೆ ಇದುವರೆಗೂ ಸಾಧ್ಯ ಆಗಿಲ್ಲ.
ಈಗ ನೀವು ಶಕುಂತಲಾದೇವಿ ಹ್ಯೂಮನ್ ಕಂಪ್ಯೂಟರ್ ಅಂತ ಕೇಳಿದಿರಲ್ಲ, ಯಾಕೆ ಅವ್ರಿಗೆ ಆ ಥರ ಪವರ್ ಬಂತು ಅಂದರೆ ಅವ್ರ ಬ್ರೈನ್ ನೆಟ್ವರ್ಕಿಂಗ್ ಆ ಥರ ಇತ್ತು ಅವ್ರಿಗೆ, ನಮ್ಮಲ್ಲಿ ಇಲ್ಲ ಹಾಗೆ ಕಂಪ್ಯೂಟರ್ನ ಮೀರಿಸಿದ್ರು ಅವರು.
ಹ್ಮ್ ಕೇಳಿ. ಹ್ಮ್ ಹ್ಮ್ ಹೌದು ಹೌದು.
ಹಾಗಾಗಿ ಕೆಲವೊಂದು ಸಾಧ್ಯ ಇದೆ. ಏನಂದ್ರೆ ಇದೆಲ್ಲ ಸಾಧ್ಯ ಆಗೋದು ಸಣ್ಣ ಮಕ್ಕಳಿದ್ದಾಗ. ಅದಕ್ಕೋಸ್ಕರ ಹೇಳ್ತಾರೆ, ಮಕ್ಕಳು ಸಣ್ಣವರಿದ್ದಾಗ ಅವ್ರಿಗೆ ಮ್ಯಾಕ್ಸಿಮಮ್ ಲರ್ನಿಂಗ್ ಅವರು ತುಂಬ ಚೆನ್ನಾಗಾಗಬೇಕು, ಕ್ರಿಯೇಟಿವಿಟಿ ಬರಬೇಕು, ಮಕ್ಕಳು ಆಟ ಆಡಬೇಕು, ಅದು ಪೇಂಟ್ ಮಾಡಬೇಕು, ಬರಿಬೇಕು, ಗೋಡೆ ಮೇಲೆ ಗೀಚಬೇಕು, ಹಾಡು ಹೇಳ್ಬೇಕು, ಡ್ಯಾನ್ಸ್. ಅವ್ರನ್ನ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಟ್ರೆ, ಅಂದರೆ ಯಾವುದೋ ಮೊಬೈಲ್ ಫೋನು ಯಾವುದೋ ಎಡಿಕ್ಷನ್ನ ಒಳಗಾಗದೆ ಮಗು ಒಂದು ನ್ಯಾಚುರಲ್ ಆಗಿ ಅದು ಬೆಳೀತಾ ಬಂದರೆ ನೇಚರೇ ಅದಕ್ಕೆ ದೊಡ್ಡ ಒಂದು ಟೀಚರ್ ಅಂತ ಅನ್ಬೋದು. ಮಗು ಎಷ್ಟು ನೇಚರಲ್ಲಿ ಇರುತ್ತೆ ಅಷ್ಟು ಲರ್ನಿಂಗ್ ಪ್ರಾಸೆಸ್ಸು ಚೆನ್ನಾಗಾಗುತ್ತೆ. ಹಾಗಾಗಿನೇ ಈ ಸಣ್ಣ ವಯಸ್ಸಿನಲ್ಲಿ ಏನೇ ಒಂದು ನಡೆದ್ರು ಅದನ್ನು ರಿಸೀವಿಂಗ್ ಮಾಡೋ ಕೆಪಾಸಿಟಿ ಇರೋದ್ರಿಂದ ಸಣ್ಣ ಮಕ್ಕಳಿಗೆ ಹಾಗ್ ಯಾವುದೇ ರೀತಿಯ ಆಘಾತಗಳಾಗಬಾರ್ದು ಅಂತ ನಾವು ಹೇಳ್ತೀವಲ್ಲ, ಅದು ಏಕೆಂತಂದ್ರೆ ಅದು ಮೆದುಳಿನ ಮೇಲೆ ದೊಡ್ಡ ಪರಿಣಾಮ ಬೀರಿ ಮುಂದಿನ ದಿನದಲ್ಲಿ ಆ ಮಗುವಿನ ಮೆದುಳು ಸರಿಯಾಗಿ ಅದು ಕಾರ್ಯ ಮಾಡೋಕ್ಕೆ ಆಗದೇ ಇರೋ ಅಂಥ ಸಂದರ್ಭ ಉಂಟಾಗುತ್ತೆ. ಹಾಗಾಗಿ ಈ Gandhari Vidye ಅಂತ ನೀವೇನು ಹೇಳಿದ್ರಲ್ಲ, it is a pure scientific process. ಬೇಕಾದಷ್ಟು ಪಾತ್ವೆಗಳು ಆಕ್ಟಿವೇಟ್ ಆಗುತ್ತೆ, ಅದಕ್ಕೆ ಸಂಬಂಧಿಸಿದಂಥ ಬೇಕಾದಷ್ಟು ಜೀನ್ಸ್ಗಳಿದೆ. ಇದೆಲ್ಲ ಆಕ್ಟಿವೇಟ್ ಆಗೋದ್ರಿಂದ ಇದೇನು ಕಣ್ಕಟ್ಟಲ್ಲ ಏನೂ ಅಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಇದು ಯಾರು ಬೇಕಾದರೂ ಮಾಡ್ಬೋದು. ಇದಕ್ಕೇನು ಇಂಥವ್ರೇ ಜಾತಿ ಧರ್ಮ ಕುಲ ಗೋತ್ರ ಯಾವುದೂ ಇಲ್ಲ, ಮನುಷ್ಯ ಮನುಷ್ಯ ಆಗಿರ್ಬೇಕು ಅನ್ನೋ ಹೋಮೋಸೆಪಿಯನ್ಸ್.
ಎಸ್, ಆಮೇಲೆ ಕುರುಡರು ಕೂಡ ಅಂದ್ರೆ ಅಂಧರು ಕೂಡ ಮಾಡ್ಬೋದು ಅಂತ ಹೇಳಿದ್ರು ಅವರು.
ಹೌದು, ಏಕೆಂತಂದ್ರೆ ಅವ್ರಿಗೆ ಆಲ್ರೆಡಿ ಈಗ ನೋಡಿ ಕುರುಡ್ರಿಗೆ ಯಾಕೆ ಅಷ್ಟೊಂದು ನಿಜವಾಗ್ಲೂ ಅವ್ರಿಗೆ ಭಾಳ ಆ ಸೆನ್ಸಿಟಿವಿಟಿ ತುಂಬಾನೇ ಚೆನ್ನಾಗಿರುತ್ತೆ ಅವ್ರಿಗೆ. ಯಾರು ಬರ್ತಾ ಇದ್ದಾರೆ ಅಂದ್ರೆ ಶಬ್ದದಿಂದಾನೇ ಇದು ಮಾಡ್ತಾರೆ, ಯಾರೋ ಎಲ್ಲೋ ಯಾವಾಗ್ಲೋ ಕೇಳಿರೋದನ್ನ ಅವ್ರ ಮಾತನ್ನ ಇನ್ನೊಂದ್ಸಲ ಕೇಳಿದಾಗ ಇವ್ರು ಬಂದ್ರು ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ ಇಡೀ ನಮ್ಗೆ ಬರೀ ಕಣ್ಣು, ನಮ್ಗೆ ಬೇರೆ ಬೇರೆ ಅಂಗಗಳಿದೆ, ಕೇಳೋದ್ಕೊಂದು ನೋಡೋದ್ಕೊಂದು, ಅವರಿಗೆ ಇಡೀ ದೇಹನೇ ಕಣ್ ಥರ ಇರುತ್ತೆ ಅವ್ರಿಗೆ, ಎಲ್ಲ ಕಾನ್ಸಂಟ್ರೇಟ್ ಮಾಡ್ತಾರೆ ಅವರು.
ಎಸ್ ಎಸ್
ಆ ಥರ ಮೆಡಿಟೇಷನಲ್ಲೂ ಅಷ್ಟೇ, ನೀವು ಜಾಸ್ತಿ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಹೋದಂತೆ ನಿಮಗೆ ಗೊತ್ತಾಗದಂಗೆ ಬೇಕಾದಷ್ಟು ವಿಸ್ಮಯಗಳು ನಿಮ್ಮ ಸುತ್ತಾನೆ ಆಗ್ತಾ ಹೋಗುತ್ತೆ. ಕೆಲವೆಲ್ಲ ನೀವು ಅನ್ಕೊಂಡಂಗೆ ಇದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರಲ್ಲ, ನೀವು ಏನೇನು ಅನ್ಕೊಂತೀರಾ ಹಂಗೆ ಆಗ್ತಿರುತ್ತೆ, ಭಯ ಆಗೋಗುತ್ತೆ ನಿಮ್ಗೆ, ಅಯ್ಯೋ ಏನೇನೋ ಆಗ್ತಾ ಇದೆಯಲ್ಲಪ್ಪ ನನ್ನ ಜೀವನದಲ್ಲಿ ಅಂತ. ಇದು ಈ ಪ್ರಾಸೆಸ್ ಇರುತ್ತಲ್ಲ ಮೆಡಿಟೇಷನ್ ಪ್ರಾಸೆಸ್ಸಲ್ಲಿ ಆಗ ಅಂತ ಕೆಲವು ಬೇಕಾದಷ್ಟು ನನಗೆ ಇದೆಲ್ಲ ಅನುಭವಗಳಾಗಿದೆ. ದೇಹನೇ ದೇಹ ಬಿಟ್ಟೆಲ್ಲೋ ಹೋದಂಗೆ, ಮೇಲೆ ಎದ್ದಂಗೆ, ಎಲ್ಲೋ ಹೋದಂಗೆ ಎಲ್ಲ ಆಗಿದೆ. ಇದು ಇದೆಲ್ಲ ಏನು ಸುಳ್ಳೇನಲ್ಲ, ನಿಜನೇ. ಆದ್ರೆ ಅದ್ರ ಆ ಪ್ರಾಸೆಸ್ಸಲ್ಲಿ ಯಾವ್ಯಾವ ನಮ್ಮದು ನ್ಯೂರೋ ಸೆಕ್ರೆಟರಿ ಹಾರ್ಮೋನ್ಸ್ಗಳೆಲ್ಲ ಇರುತ್ತಲ್ಲ, ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳು, ಗಾಬಾ ಆಗ್ಬೋದು, ಗ್ಲೂಟಮೇಟ್ ಆಗ್ಬೋದು, ಡೊಪಮೈನ್, ಸೆರೋಟನಿನ್, ಆಕ್ಸಿಟಾಸಿನ್, ಇವೆಲ್ಲ ಹಾರ್ಮೋನುಗಳೇ ಇವೆ ಎಲ್ಲದನ್ನು ಕಂಟ್ರೋಲ್ ಮಾಡೋ ಅಂಥದ್ದು. ಹಾಗಾಗಿ it is a pure scientific, ಇದರಲ್ಲಿ ಏನೂ ಮೋಸ ಇಲ್ಲ. ಆದರೆ ಟ್ರೈನರ್ ಹತ್ರ ಮಾತ್ರ ಕಲಿಬೇಕಿದು. ಅದೊಂದು ನೀವು, ಏಕೆಂದರೆ ಮೆದುಳಿನ ಜೊತೆ ನಾವು ಆಟ ಆಡೋದು ಬೇಡ, ಮಕ್ಕಳಿಗೆ ಗೊತ್ತಿಲ್ದಿದ್ದವ್ರ ಹತ್ರ ಇದಾದರೆ ಅದು ಇನ್ನೊಂಥರ ಬ್ಲಾಕೇಜ್ ಆಗಿ ಇನ್ನೇನೋ ಒಂದು ತೊಂದರೆ ಆಗುವ ಸಾಧ್ಯತೆನೂ ಇರೋದ್ರಿಂದ ಗೊತ್ತಿರೋ ಅಂಥ ನುರಿತ ತಜ್ಞರ ಹತ್ರ ಇದನ್ನ ಕಲಿಸ್ಬೋದು.
ಮ್ಯೂಸಿಕ್ ಥೆರಪಿ ಅಂತಲೂ ಮಾಡ್ತಾರೆ, ಅದರಲ್ಲೂ ಆಗುತ್ತೆ. ಈ ಮತ್ತೆ ಪಜಲ್, ಈ ಪದಬಂಧಗಳು, ಮೈಂಡ್ ಗೇಮ್ಸ್ಗಳಿರುತ್ತಲ್ಲ, ಚದುರಂಗ ಆಡೋದು, ಚೆಸ್ ಆಡೋದು, ಬೇರೆ ಥರದ್ದು, ಅಂದರೆ ಎಲ್ಲ ಪ್ಯೂರ್ಲಿ ಮೈಂಡ್ ಗೇಮ್ ಅದು. ಆಮೇಲೆ ಆ ಥರದ್ದು ನಿಮ್ಮ ಮೆದುಳಿಗೆ ಕಸರತ್ತು ಕೊಡುವಂತಹ ಒಂದು ಏನೋ ಆಟಗಳಿರುತ್ತೆ. ಆಮೇಲೆ ಕೆಲವೊಂದು ಪ್ರಾಣಾಯಾಮಗಳಿರುತ್ತಲ್ಲ, ಪ್ರಾಣಾಯಾಮ ಕೆಲವೊಂದು ಮೆದುಳಿನ ಈ ಮಿಡ್ ಬ್ರೈನ್ನ ಮಾತ್ರ ಆಕ್ಟಿವೇಟ್ ಮಾಡೋ ಥರನೂ ಇದೆ ಪ್ರಾಣಾಯಾಮಗಳಲ್ಲಿ. ಹಾಗಾಗಿ ಅದನ್ನೆಲ್ಲ, ಏಕೆಂದರೆ ಅಲ್ಲಿಗೆ ಆಕ್ಸಿಜನ್ ಸಪ್ಲೈ ಜಾಸ್ತಿ ಆಗುತ್ತೆ. ಪ್ರಾಣಾಯಾಮ ಇಸ್ ಹೆಂಗೆ ಅಂದರೆ ನೀವು ಆಕ್ಸಿಜನ್ ತಗೊಂತೀರಾ, ಅದನ್ನು ಒಳಗಡೆ ಹಿಡಿದಿಟ್ಕೊಂತೀರಾ, ಆಕ್ಸಿಜನ್ ಸಪ್ಲೈ ಚೆನ್ನಾಗಿ ಕೆಲವೊಂದು ಭಾಗಗಳಿಗೆ ಆಗುತ್ತೆ, ಆವಾಗ ಆಕ್ಟಿವೇಟ್ ಆಗ್ತಾ ಬರುತ್ತೆ, ಕೆಮಿಕಲ್ ರಿಯಾಕ್ಷನ್ಗಳಾಗುತ್ತೆ. ಹಾಗಾಗಿ ಇದು ನಂಬೋದು. ಮತ್ತು ಇಂಟ್ರೆಸ್ಟ್ ಇದ್ದವರು ಅಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಕ್ಕಳಿಗೆ ಕಲಿಸ್ಲೂಬಹುದು. ತುಂಬ ಅಡ್ವಾಂಟೇಜ್ ಅಂತ ಏನು ಆಗಲ್ಲ ಇದರಿಂದ. ಟು ಬಿ ಫ್ರ ಹಾನೆಸ್ಟ್ ಅಂದರೆ ನಿಮ್ಗೆ ಇನ್ನೇನು ಗೊತ್ತಾಗ್ಬೋದು ಒಂದು. ಮತ್ತು ಕೆಲವೊಂದು ನಾನು ಯಾವಾಗಲೂ ಅನ್ಕೊಳ್ಳೋದು, ಈಗ ನಮ್ಗೆ ಏನಿದೆ ಶಕ್ತಿ ಸಾಕು ಅನ್ಸುತ್ತೆ, ನಿಮಗೆ ತುಂಬ ಕೇಳಕ್ಕೆ ಶುರು ಆಗ್ಬಿಟ್ರೆ ನಿಮ್ಗೆ ಅದನ್ನ ತಡ್ಕೊಳಕ್ ಆಗಲ್ಲ. ನಾವು ಮನುಷ್ಯರು ತುಂಬ ಸಣ್ಣ ಸಣ್ಣದು. ಆಮೇಲೆ ನಮ್ಮ ಕಣ್ಣು ಒಂಥರ ಮೈಕ್ರೋಸ್ಕೋಪಿಕ್ ಆಗ್ಬಿಟ್ರೆ ಎಲ್ಲ ಇಲ್ಲಿರೋ ಜರ್ಮ್ಸ್ ಎಲ್ಲ ಕಾಣಕ್ಕೆ ಶುರು ಆಗುತ್ತೆ. ನಾನು ತಿನ್ನೋ ಅನ್ನ ಅಂದ್ರೆ ಅಲ್ಲೇನೋ ಒಂದಷ್ಟು ಜರ್ಮ್ಸ್ ಕಾಣುತ್ತೆ. ಈಗ ನೋಡಿ, ನಾವು ಬಾಳೆಹಣ್ಣೇನೋ ತಿಂತೀವಿ, ನಮಗೆ ಮೈಕ್ರೋಸ್ಕೋಪಲ್ಲಿ ನೀವು ನೋಡಿದ್ರೆ ಖಂಡಿತ ಹುಳ ಇರುತ್ತೆ ಅದರಲ್ಲಿ. ಹಣ್ಣುಗಳು ನೀವು ಓಪನ್ ಮಾಡಿದಾಗ ನಮ್ಗೆ ಕಾಣಲ್ಲ, they are not micros they are microscopic. ನೀವು ಓಪನ್ ಮಾಡಿ ನಿಮ್ಗೆ ಆ ಥರ, ಅದಕ್ಕೆ ಅಂಥ ಶಕ್ತಿಗಳು ಬೇಡ, ಜಾಸ್ತಿ ಕೇಳಿಸ್ಕೊಳ್ಳಬಾರ್ದು. ತುಂಬ ಒಂದು ಮೈಕ್ರೋಸ್ಕೋಪಿಕ್ ಆದರೆ ನೀವು ಏನು ತಿನ್ನೋಕ್ಕೆ ಆಗಲ್ಲ.
ಜಾಸ್ತಿ ಕಾಣೋದು ಬೇಡ.
ನಮಗೆಲ್ಲ ನಮ್ಮ ಕೈಯಲ್ಲಿ ನೋಡಿ ಎಷ್ಟು ಜರ್ಮ್ಸ್ ಇದೆ, ನಮ್ಮ ಬಾಯಲ್ಲಿ ಎಷ್ಟು ಜರ್ಮ್ಸ್ ಇದೆ. ಈಗ ನಾವು ನಾರ್ಮಲ್ ಆಗಿ ಹೇಗಿದ್ದೀವಿ ಅಷ್ಟು ನಮಗೆ ಕೇಳೋದು, ನೋಡೋದು, ಸ್ಪರ್ಶ ಇದ್ರೆ ಸಾಕು ಅನ್ಸುತ್ತೆ.
ಸೊ ನೇಚರ್ ನಮಗೆ ಯಾವ ಥರ ಮಾಡಿದೆ ಅದು ಯೋಚನೆ ಮಾಡ್ಕೊಂಡೇ ಮಾಡಿದೆ ಅಲ್ವಾ?
ಖಂಡಿತ.
ಸೊ ನಮ್ಗೆ ಎಷ್ಟು ಕಾಣಬೇಕು, ಎಷ್ಟು ಕೇಳಬೇಕು ಅನ್ನೋ ನೇಚರ್ ಯಾಕೆ ಡಿಸೈಡ್ ಮಾಡಿದೆ ಅಂದರೆ ಅದು ನಮ್ಮ ಒಳ್ಳೇದಕ್ಕೆ. ಸೊ ಆಮೇಲೆ ಇನ್ನೊಂದು ನಮ್ಮ ಮೆಮೊರಿ ಪವರ್ ಕೂಡ, ಕೆಲವೊಂದು ವಸ್ತುಗಳು, ಕೆಲವೊಂದು ಘಟನೆಗಳು ಮರೆಯೋದು ಕೂಡ ಬಹಳ ಒಳ್ಳೆಯದು. ನೀವು ಎಷ್ಟೊಂದು ಮೆಮೊರಿಗಳನ್ನ ಇಟ್ಕೊಳ್ಳೋಕೆ ಸಾಧ್ಯ. ಸೊ ಹೀಗಾಗಿ ಹಳೆದೆಲ್ಲ ಮರೆಯೋದು, ಕೆಲವೊಂದು ಸಲ ಹೊಸದನ್ನು ನೀವು ಹಳೇದು ಮರೆದಾಗೆ ನೀವು ಹೊಸದಕ್ಕೆ ಜಾಗ ಸಿಗುತ್ತೆ ನಿಮಗೆ.
ಹೌದು ಹೌದು
ಸೊ ಆ ದೃಷ್ಟಿಯಿಂದ ನೇಚರ್ ಏನು ಮಾಡಿದೆ ಅದು ಒಳ್ಳೇದೇ. ಬಟ್ ಹಾಗಂತ ಈಗ ನಾವು ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್, ಸೊ ನಾವು ದಿವ್ಯ ದೃಷ್ಟಿ ಇರುವಂಥ ವ್ಯಕ್ತಿಗಳ ಕಥೆಗಳನ್ನ ಕೇಳಿದ್ವಿ, ಅದು ಆಗ ಆ ಟೈಮಿಗೆ ಇದ್ರು ಅಂದ್ರೆ ಒಪ್ತೀವಿ. ಈ ಟೈಮಿಗೆ ಯಾರಾದ್ರೂ ಇದ್ರೆ ಅಂದ್ರೆ ಏನೋ ಮಾಡ್ತಾ ಇದಾರೆ ಇವರು ಅಂತ ಅನ್ಕೋತೀವಿ.
ಹೌದು.
ಅಟ್ the same time ಈ ಥರ ಯಾವುದೋ ಒಂದು ವಿದ್ಯೆ ಇದೆ ಅಂತ ನಾವು ಬಂದು ಕಂಡು ಬಂದಾಗ ಓಪನ್ ಮೈಂಡೆಡ್ ಇಂದ ನಾವು ಏನೋ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ, ಅರ್ಥ ಮಾಡ್ಕೊಳ್ಳೋ ಟ್ರೈ ಮಾಡೋಣ. ಸೊ ಅದನ್ನೇ ಮೇಡಮ್ ಜೊತೆಗೆ ನಾವು ಇವತ್ತು ಮಾತಾಡಿದೆ. ತುಂಬ ಅದ್ಭುತವಾಗಿ ಅದರ ಹಿಂದಿರುವಂಥ ಸೈನ್ಸನ್ನು ಮೇಡಮ್ ಹೇಳಿದರು. ಸೊ ತುಂಬ ತುಂಬ thanks madam ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರನ ಹೇಳಿದ್ದಕ್ಕಾಗಿ. ಸೊ ಈ ಕುರಿತು ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.